ತುಂಬಾ ಚೆನ್ನಾಗಿದೆ ಕಣೋ. ಕಿರಣ್, ನೀವೇನಾದ್ರೂ ನನಗೆ ನಿಮ್ ಕಡೆಯಿಂದ ವ್ಯೂಸ್ ಬಂದ್ರೆ ಬೇಜಾರು ಮಾಡ್ಕೋತೀರಾ?
ಖಂಡಿತವಾಗ್ಲೂ ಇಲ್ಲ.
ಒಪ್ತೆ ಕಡೆ. ಸೊ ಉಪ್ಪ ನಾನೇನು ಒಂದೇ ಸರಿ ಗಾಬರ ಇಷ್ಟು ದಪ್ಪ ಹುಚ್ಚೈತನಲ್ಲ ಅಂತ. ನಮಸ್ತೆ ಬಂಧುಗಳೇ, Hassan to Spiti ಪ್ರಯಾಣದ ಎರಡನೇ ದಿನಕ್ಕೆ ನಿಮಗೆ ಸ್ವಾಗತ. ಇದು ಎರಡನೇ ಎಪಿಸೋಡ್ ಆಗಿರುತ್ತೆ. ಕಿರಣ್ ಹೊರಗಡೆ ಡ್ರೋನ್ ತಗೊಬರಕ್ ಹೋಗೋರೆ, ಡ್ರೋನ್ ಹಾರಿಸ್ತೀನಿ ಅಂತ. ನಿನ್ನೆ ನಾವು ಬಂದು ಯಾವ ಹೋಟ್ಲಲ್ಲಿ ಉಳಿದ್ವಿ ಅಂತ ನೋಡಿದ್ರಿ. ಹೋಟ್ಲು ಚೆನ್ನಾಗಿದೆ, ಆದ್ರೆ ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯ್ತು. ಬಟ್ ಓಕೆ, ನಮಗೆ ವರ್ಕ್ ಮಾಡಕ್ಕೆ ನೋಡಿ ಕುತ್ಕೊಂಡು ಸುಮಾರು ಕೆಲಸಗಳು ನಡೀತಾ ಇರುತ್ತೆ. ಯಾಕಂದ್ರೆ ಈ ಸೀರೀಸ್ನಲ್ಲಿ ನಾನು ಎಪಿಸೋಡ್ಸ್ಗಳನ್ನೆಲ್ಲ ಅಲ್ಲೇ ಎಡಿಟ್ ಮಾಡಿ ಅಲ್ಲೇ ಹಾಕ್ತಾ ಇದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಎಪಿಸೋಡ್ಸ್ಗಳು ಅಷ್ಟೇ ತುಂಬ ಮ್ಯೂಸಿಕಲಿ, ಆಮೇಲೆ ತುಂಬ ಎಡಿಟಿಂಗ್ ಪರ್ಫಾರ್ಮೆನ್ಸ್ನ ಜಾಸ್ತಿ ನೋಡದೇ ಇದ್ರು ನಮ್ಮ ಜರ್ನಿನ ಕಂಪ್ಲೀಟ್ ಆಗಿ ನೀವು ನೋಡ್ಬೋದು. ಆ ಥರ ಎಡಿಟ್ ಮಾಡಾಕ್ತಿದ್ದೀನಿ. ಹೋಗಿ ಹೋಗಿ ಜಾಗದಲ್ಲೇ ಈ ರೀತಿ ಎಡಿಟ್ ಮಾಡಾಕೋದ್ರಿಂದ ಡೈಲಿ ಪ್ರೊಡಕ್ಟಿವಿಟಿ ಇರುತ್ತೆ. ಅಂದ್ರೆ ಡೈಲಿ ವಿಡಿಯೋಸ್ಗಳು, ವ್ಲಾಗ್ಸ್ಗಳು ಬರ್ತಾ ಇರುತ್ತೆ. ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ, ಆರೋಗ್ಯದ ಭರವಸೆ. ಹೊರಡಬೇಕು ಇವಾಗ. ಒಂದು ಸ್ವಲ್ಪ ತಿಂಡಿ. ಇಲ್ಲಿ ಹೊರಗಡೆ ಎಲ್ಲೂ ಹೋಟ್ಲ್ಗಳಿಲ್ಲ. ಇಲ್ಲಿ ಹೋಟ್ಲಿದೆ, ಬಟ್ ನಾವು ಬ್ರೇಕ್ಫಾಸ್ಟ್ ತಗೊಂಡಿರಲಿಲ್ಲ. 6 ಗಂಟೆಗೆ ಹೋಗ್ತೀವಿ ಅಂತ ಅಂದ್ವಿ. ಎಡಿಟಿಂಗ್ ಮಾಡೋ ಪ್ರೋಸೆಸ್ಸಲ್ಲಿ 6 ಗಂಟೆಗೆ ಹೊರಡ್ತೀವಿ ಅಂತ ಅನ್ಕೊಂಡಿದ್ವಿ. ಎಡಿಟಿಂಗ್ ಮಾಡೋ ಪ್ರೋಸೆಸ್ಸಲ್ಲಿ ನಾವು ಇಲ್ಲಿ ಬ್ರೇಕ್ಫಾಸ್ಟ್ 6 ಗಂಟೆಗೆ ಹೊರಡ್ತೀವಿ ಅಂತ ಹೋಟ್ಲವ್ರಿಗೆ ಹೇಳಿದ್ವಿ. ಆಮೇಲೆ ಬ್ರೇಕ್ಫಾಸ್ಟ್ ನಾವು ಬುಕ್ ಮಾಡಿರಲಿಲ್ಲ. ಈ ಸುತ್ತಮುತ್ತ ಎಲ್ಲೂ ಹೋಟ್ಲುಗಳಿಲ್ಲ. ಹಾಗಾಗಿ ನಾವೇ ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋಬೇಕು. ಹಾಗಾಗಿ ಅದಕ್ಕೂ ನಮ್ಮ ಹತ್ರ ಆಪ್ಷನ್ ಇದೆ. ನಾವು ಇಲ್ಲೇ ಬ್ರೇಕ್ಫಾಸ್ಟ್ ನಾವೇ ಬುಕ್ ಮಾಡಿ ಅವ್ರಿಗೆ ಹೇಳ್ದಂಗೆ, ಹೋಟ್ಲವ್ರಿಗೆ ಹೇಳ್ದಂಗೆ ಹೋಟ್ಲೊಳಗೆ ಅಡುಗೆ ಮಾಡ್ಕೊಂಡು.
ನೀನು ಸಾಮಾನ್ಯದೋನಲ್ಲಣ್ಣ.
ಇದು ನೆನ್ನೆ ಹೋಟ್ಲು ಬಂದಿದ್ದು ಟಾಯ್ಲೆಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಓಡಾಡ್ಕೊಂಡು ಸ್ನಾನ ಮಾಡ್ಬೋದು ಟಾಯ್ಲೆಟಲ್ಲಿ. ನಿನ್ನೆ ರಾತ್ರಿ ಊಟ ಮಾಡಿದ್ದು ನಾನು ನಿಮಗೆ ತೋರಿಸಲಿಲ್ಲ, ಯಾಕಂದರೆ ಅದೊಂದು ಒಂದು ಸ್ವಲ್ಪ ಪರ್ಸನಲ್ ಟೈಮ್ ಇರಲಿ ಅಂತ ಕೇಳಿದ್ದು. ನಂದು ನಮ್ಮ ಪರ್ಸನಲ್ ವಿಷಯಗಳನ್ನ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ನೀವು ವರ್ಕ್ ಫ್ಲೋ ನೋಡ್ತೀರಾ, ನಾವು ಯಾವ ಥರ ಕ್ಯಾರಿ ಮಾಡ್ತಾ ಇದೀವಿ ಲೈಫ್ ಅನ್ನೋದನ್ನ ಇಲ್ಲಿ ನೋಡ್ಬೋದು ನೀವು. ಎಸಿಲ್ಲ ಇಟ್ಕೋತೀರಾ? ಬರ್ಲಾದ್ಲ ಈ ಕೆಳಗೆ. ಅಯ್ಯೋ ಕಿರಣ್, ಕಿರಣ್ ಈಗ ಡ್ರೋನ್ ಹಾರಿಸ್ತವ್ರೆ ನೋಡಿ. ಮೊನ್ನೆ ಚಿಕ್ಕಮಗಳೂರಲ್ಲಿ ಡ್ರೋನ್ ಹೊಡೆದು ಚಿಂದಿ ಎದ್ದೋಗಿತ್ತು. ಚಿಂದಿ ಏನು ಹೊಡೆದೋಗ್ಲಿಲ್ಲ, ಮುರಿದೋಗಿತ್ತು. ರೆಕ್ಕೆಗಳೆಲ್ಲ ರೆಡಿ ಮಾಡಿಸ್ಬಿಟ್ರು.
ಇಲ್ಲ, ಹೋಗಿತ್ತು, ಮ್ಯಾಸಿವ್ ಆಗಿತ್ತು ಸ್ವಲ್ಪ.
ಹಾಂ ಅಲ್ವಾ?
ಚೂರು ಏನಾದ್ರು ಜಾಸ್ತಿ ಹಿಟ್ ಆಗಿದ್ದಿದ್ರೆ ಹೋಗ್ಬಿಡೋದಂತೆ.
ಹಾಂ, ಆದ್ರೂ ಚೆನ್ನಾಗಿ ರೆಡಿ ಮಾಡ್ಕೊಟ್ರಲ್ವ? ಎಲ್ಲೂ ಏನೋ ಇದೇ ಕಾಣಿಸ್ತಾ ಇಲ್ಲ.
ಚೆನ್ನಾಗಿ.
ಸ್ಕ್ರಾಚಸ್ ಇದೆ ಅನ್ಸುತ್ತಲ್ವ? ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಏನಾಗಿಲ್ಲ.
ಸ್ಕ್ರಾಚಸ್ಸು ಇಲ್ಲ, ಏನಿಲ್ಲ. ಯಾರು ರೆಡಿ ಮಾಡ್ಕೊಟ್ಟಿದ್ದು ಕಿರಣ್?
ಅಲ್ಲಿ DJI drone ಅಂತ ಅಂದ್ಬಿಟ್ಟು ನಂದು ಆ ವಿಡಿಯೋದಲ್ಲಿ ನನ್ನ ನಂಬರನ್ನ ಹಾಕಿದ್ದೀನಿ.
ಹೌದಾ?
ಸೊ ಮಾಡೋರು ಯಾರು ಇತ್ತು ಅಂತಂದರೆ ಸತೀಶ್ ಅಣ್ಣನಿಗೂ ಈಗ ನಂಬರ್ ಕೊಟ್ಟಿರ್ತೀನಿ.
ಹಾಂ ಹಾಂ ಹಾಂ
ಡ್ರೋನ್ ಸರ್ವಿಸ್ ಎಲ್ಲ ಅವ್ರ ಹತ್ರ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಸೊ ನನಗೂ ಕಮ್ಮಿಲೇ ಮಾಡಿಕೊಟ್ರು.
ಹೌದಾ?
ಪರ್ಟಿಕ್ಯುಲರ್ ಆಗಿ ಹೇಳಿ ಅಂತಂದರೆ ನಾನು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಬಿಸ್ನೆಸ್ ಅಲ್ಲಿ ಬರುತ್ತಲ್ಲ.
ಪ್ರೈಸ್ನ ಅಲ್ವಾ? ಅವ್ರದ್ದು ರೆಡಿ ಮಾಡಿಸಿದ ಅವ್ರ ಚಾನಲ್ kithadi kiran ಚಾನಲಲ್ಲಿ ಹೋದರೆ.
ಬಟ್ ರೆಕಮೆಂಡ್ ಮಾಡ್ಬೋದು, ನಾನು ಮಾಡ್ತೀನಿ.
ಈಗ ನೋಡೋಣ ಜಾಗ ಹೆಂಗಿದೆ, ನಾವು ಉಳಿದಿದ್ದಂಥ ಜಾಗ. ಡ್ರೋನ್ ಹಾರಿಸ್ತಾರೆ ಕಿರಣ್. ಹಾರಿಸಿ ಕಿರಣ್. ಹೋಗು ಮನಸ್ಸೇ ಹೋಗು, ಸೋಲೂರ ಸುತ್ತಕಂಬ ಹೋಗು, ಮುದ್ದು ಡ್ರೋನೇ ಹೋಗು, DJI Air 2S ಹೋಗು, ಈ ಫ್ಲೈ ಓವರ್ ಅನ್ನು ಸುತ್ತಿಕೊಂಡು ಬಾ ಹೋಗು.
ಸಾಧ್ಯ ಇಲ್ಲ ಈಗ.
ಅಣ್ಣ, ನನಗೆ ನೀನು ಇಷ್ಟ ಆದ ಕಣ ತಾಪ.
Thank you, thank you sir.
ಕಸ ಗುಡ್ಸೋದೇ ಬೇಡ ಹೋಟ್ಲದ, ಇದೇ ಗುಡ್ಸ್ಕೊ ಬಂತಲ್ಲ ಹೇಳಿ. ಹೋಗು ಹೋಗು ಹೋಗು, ನೀನು ಏನು ಹೇಳ್ತೀಯ ಅದು ಮಾಡ್ತೀನಿ ಅಂತ. ಅಲ್ಲಿ ನೋಡಿ ಎಲ್ಲೋ ನಿಂತಿರೋದು ಹೆಂಗೆ ನಿಂತೈತೆ. ಏನು ಮಾಡ್ಲಣ ಏನು ಮಾಡ್ಲಣ ಅಂತ ಕೇಳ್ತೈತೆ.
ಹಾಂ ಅಣ್ಣ, ನಂತರ ಹಾಸನಣ್ಣ.
ಹ್ಞೂ ಅಣ್ಣ ಏನು ಮಾಡ್ಲಣ್ಣ, ಹೋಗ್ಲಣ್ಣ ಹೋಗ್ಬರ, ಹುಷಾರ ಬರ ಹೋಗಿ.
ಅಯ್ಯೋ ಹೋಗುವ ಗಿಡಕ್ಕೆ ಹೋಗ್ಬಿಟ್ಟಲ್ಲ ಆಮೇಲೆ
ಹೂ ಕಿರಣು ಅಯ್ಯಗನೇ ಸವಾಸಲ್ಲ ಲಾರಿ ಹೊಡಿತಿದ್ರಲ್ಲ ಹೇಳಿ. 6 ಗಂಟೆಗೆ ಹೊರಡ್ತೀವಿ ಅಂತ ಹೋಟ್ಲವ್ರಿಗೆ ಹೇಳಿದ್ವಿ. ಆಮೇಲೆ ಬ್ರೇಕ್ಫಾಸ್ಟ್ ನಾವು ಬುಕ್ ಮಾಡಿರಲಿಲ್ಲ. ಈ ಸುತ್ತಮುತ್ತ ಎಲ್ಲೂ ಹೋಟ್ಲುಗಳಿಲ್ಲ, ಹಾಗಾಗಿ ನಾವೇ ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋಬೇಕು. ಕಿರಣ್ ಸ್ಟವ್ ಡ್ರೋನು ಎಲ್ಲ ತಗೊಂಬರಕ್ಕೆ ಹೋಗಿದ್ದಾರೆ.
ಅಣ್ಣ.
ಹಾಂ ಕಿರಣ್, ಓ ಸಂಜೀನಿ ಥರ ಕೇಳಿದ್ರೆ ಹನುಮಂತ ಬೆಟ್ಟನೇ ತಂದಂಗೆ ಆಯ್ತಲ್ಲ ಕಿರಣ್.
ಓಕೆನಾ?
4 ಸ್ಟಾರ್ ಹೋಟ್ಲಲ್ಲಿ ನಮ್ಮ ಸ್ಟವ್ ಇಟ್ಕೊಂಡು ಅಡುಗೆ ಮಾಡ್ಕೊಂಡು ತಿನ್ಕೊ ಹೋಗೋದು ನಡೀರಿ ಬ್ರೇಕ್ಫಾಸ್ಟ್. ಇದು ಮಿಲೆಕ್ಸ್ ಚೂರ್ಣಮ್ ಅಂತ. ಇದು ಇನ್ಸ್ಟೆಂಟ್ ಈ ಥರ ಟ್ರಾವೆಲ್ ಮಾಡೋರ್ಗಾಗಿರ್ಬೋದು, ಮನೇಲೇ ಆಗಿರ್ಬೋದು, ಹೆಲ್ತ್ ಫಿಟ್ನೆಸ್ ಮೇಂಟೈನ್ ಮಾಡೋರಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಿರಣ್ ಇದು.
ಒಂದು ಚಿಕ್ಕ ತಪ್ಪಲೆಯಲ್ಲಿ 2 ಗ್ಲಾಸ್ ನೀರಿಗೆ ಈ ಮಿಲೆಕ್ಸ್ ಪೌಡರ್ನ 2 ಚಮಚ ಹಾಕೊಂಡು ನಾನು ನೀರಲ್ಲೇ ಬಿಸಿ ಮಾಡಿ ಇದನ್ನ ಮಾಡ್ಕೊಂತ ಇದ್ದೀನಿ. ರುಚಿಗೆ ಬೇಕಾದ್ರೆ ಉಪ್ಪು ಬೆಲ್ಲ ಎಲ್ಲ ಹಾಕಂತಾರೆ, ನಾವು ಜಸ್ಟ್ ನೀರಲ್ಲಿ ಮಾಡ್ಕೊಂಡು ಕುಡಿತಿದೀವಿ ಅಷ್ಟೇ.
ಇದನ್ನು ರಾಗಿ, ಜೋಳ, ಸಜ್ಜೆ ಹೀಗೆ 9 ಸಿರಿಧಾನ್ಯಗಳಿಂದ ಮತ್ತು ಬಾದಾಮಿ, ಖರ್ಜೂರ, ಪಿಸ್ತಾ ಇಂತಹ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ತಯಾರು ಮಾಡಿರ್ತಾರೆ. ಈ ಚೂರ್ಣ ಮಿಲ್ಲೆಟ್ಸ್ನ ಡೈಲಿ ಬೆಳಗ್ಗೆ ಮತ್ತು ಸಂಜೆ ತಗೊಳ್ಳೋದ್ರಿಂದ ದೇಹಕ್ಕೆ ಬೇಕಾದ ವಿಟಮಿನ್, ಮಿನರಲ್, ಹೈ ಫೈಬರ್ ಸಿಗುತ್ತೆ.
ಈ ಮಿಲೆಕ್ಸ್ನಲ್ಲಿ ಆರೋಗ್ಯಾಮೃತ ಚೂರ್ಣ ಇರೋದ್ರಿಂದ ಇದು ಮೆಡಿಸನ್ ಆಗಿ ಕೂಡ ವರ್ಕ್ ಮಾಡುತ್ತೆ.
ಅಸಿಡಿಟಿ, ಸುಸ್ತು, ನಿಶಕ್ತಿ, ಬೋನ್ ಪೇಯ್ನ್, ಮೇಯ್ನ್ ಆಗಿ ಡಯಟ್ ಪ್ಲಾನ್ ಮಾಡ್ತಾರಲ್ಲ ಅಂಥವ್ರಿಗೆ ಇದು ತುಂಬಾ ಒಳ್ಳೆಯದು. ಇದನ್ನು ಡೈಲಿ ಸೇವಿಸೋದ್ರಿಂದ ಬೋನ್ ಸ್ಟ್ರಾಂಗ್ ಆಗುತ್ತೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ನೀವೇನಾದರೂ ಈ ಮಿಲ್ಲೆಕ್ಸ್ನ ಆರ್ಡರ್ ಮಾಡ್ಕೊಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಶುರು ಆಯಿತು. ಈ ಜಾಗ ಬಿಡ್ತಾ ಇದೀವಿ, ಮತ್ತೆ ಬರ್ತೀವ ಇಲ್ವಾ ನಮ್ಮ ಲೈಫಲ್ಲಿ ಗೊತ್ತಿಲ್ಲ. ಅಂತೇನು ಅಟ್ಯಾಚ್ಮೆಂಟ್ ಏನು ಬೆಳೆದಿಲ್ಲ ಈ ಜಾಗಕ್ಕೆ, ಅಟ್ಯಾಚ್ಮೆಂಟ್ ಏನು ಬೆಳಿಲಿಲ್ಲ.
ಏನಕ್ಕೆ
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಈಗ ಅಟ್ಯಾಚ್ಮೆಂಟ್ ಇರೋದು ಇದ್ರ ಜೊತೆ ನಮಗೆ. ಹಾಂ ಹೊರಡೋಣ, let's go. ಎರಡನೇ ದಿನದ ಜರ್ನಿ ಶುರುವಾಗಲಿ. ಸರಿ ಕಿರಣ್, ನಮ್ದು ಇಲ್ಲಿ ನಮ್ದು ವರ್ಕಿಂಗ್ ಸೆಟಪ್ ನೋಡಿ ಹೆಂಗಾಗಿದೆ ಅಂತ ಈಗ. ಆ್ಯಕ್ಚುಲಿ ಯಾಕೆಂದರೆ ನನಗೆ ಡೈಲಿ ಅಪ್ಲೋಡ್ ಮಾಡ್ತಾ ಇದೀವಿ ಇದನ್ನ. ಹೋಗ್ತಾ ಹೋಗ್ತಾ ಹೋಗ್ತಾನೆ ನಾವು ವರ್ಕ್ ಮಾಡಬೇಕಾಗಿರೋದ್ರಿಂದ ನಮ್ಮ ವರ್ಕಿಂಗ್ ಸೆಟಪ್ನ ಹಿಂಗೆ ಸೆಟಪ್ ಮಾಡ್ಕೊಂಡಿದ್ದೀವಿ. ಯಾಕೆಂದ್ರೆ ಮ್ಯಾಕ್ಬುಕ್ ತಗೊಂಡಿರೋದ್ರಿಂದ 24 ಗಂಟೆ ಬರುತ್ತೆ ಕಿರಣ್ ನಮಗೆ ಬ್ಯಾಟ್ರಿ ಲೈಫು.
ಚಾರ್ಜ್ ಅಲ್ವಾಣ ಅಣ್ಣ?
ಒಂದ್ಸರಿ ಚಾರ್ಜ್ ಮಾಡಿರೋ ಹಿಂಗೆ ಇರುತ್ತೆ, ಸಖತ್ತಾಗಿರುತ್ತೆ.
ಏನ್ ಮಾಡಿದ್ರು ಹಿಂಗೆ ಇರುತ್ತಾ? ಹೌದಾ?
ಆಮೇಲೆ ವರ್ಕ್ ಮಾಡೋಕ್ಕೂ ಫ್ರೀ ಸಾಫ್ಟ್ವೇರ್ ಡಾವಿನ್ಚಿ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಆಗುತ್ತೆ. ಹಂಗಾಗಿ ನಮಗೆ ಚೆನ್ನಾಗಿದೆ, ಒಂದು ಸ್ವಲ್ಪ ಚೆನ್ನಾಗಿದೆ ಕಣೋ ವರ್ಕ್ ಮಾಡೋಕ್ಕೆ.
ಚೆನ್ನಾಗಿದೆ ಕಣ.
ಹ್ಞೂ ಸರಿ ಆಯಿತು, ಹೊರಡೋಣ, ಹೊಡಿ ಹೊಡಿ.
ಸರಿ ಹೊಡೋಣ.
ಹಾಂ
ಮಲ್ಲೇಶ್ವರ ಒಳ್ಳೇದು ಮಾಡ್ತಾನೆ
A few moments later.
ಏನು ಕಿರಣ್, ಏನು ಕೇಳಿದ್ರ ಪೊಲೀಸು ನಿಮ್ಮನ್ನ?
ಅಣ್ಣ. ನನ್ನ ಲೈಸೆನ್ಸ್ ಕೇಳಿದ್ರು ನೋಡಿ, ಅಲ್ಲೆಲ್ಲ ಹಿಡಿತವ್ರೆ.
ಹ್ಞೂ ಹೌದಾ?
ಅಂದ್ರೆ ಜನಕ್ಕೊಂದು ಡೌಟ್ ಇರುತ್ತಲ್ಲ, ಹೆಂಗೆ ಏನು ಯಾವ ಥರ ವರ್ಕ್ ಆಗುತ್ತೆ, ಇಷ್ಟು ದೂರ ಎಲ್ಲ ಬಂತು ಅಂತಂದ್ರೆ ಪೊಲೀಸ್ ಹಿಡಿತಾರೆ ಏನೋ ಅನ್ನೋ ಡೌಟ್ ಇದ್ರೆ ಹಿಡಿತಾರೆ.
ಸಿಕ್ಕಾಪಟ್ಟೆ ಹಿಡಿತಾರೆ ಇಲ್ಲಿ. ಹಾಂ ಹಾಂ ಹ್ಞೂ ಹಾಂ
ಅವಾಗ ಜಸ್ಟ್ ನಾವೇನಿಲ್ಲ, ನಮ್ಮ ಲೈಸೆನ್ಸನ್ನ ಅವ್ರಿಗೆ ತೋರಿಸ್ಬೇಕು ಅಷ್ಟೇ, ಇಷ್ಟೇ, ಇನ್ನೇನಿಲ್ಲ.
ತೋರ್ಸ್ಕೊಬೇಕಷ್ಟೇ ಅಲ್ವಾ?
ನೋಡಿ ಅಲ್ಲಿ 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 ಅಲ್ಲೂ ಹಿಡಿತವ್ರೆ, ಈ ಕಡೆ ಇವರು ಹಿಡಿತವ್ರೆ.
ಎಲ್ಲ ಸಿಕ್ಕಾಪಟ್ಟೆ. ಹ್ಞೂ ಅದೇ ಇಲ್ಲಿ ಮಹಾರಾಷ್ಟ್ರದಲ್ಲಿ ನಾವು ಬಂದಲ್ಲಿಂದ 2-3 ಜನ ಅಡ್ಡ ಹಾಕಿದ್ರು ನನ್ನ ಅಲ್ವಾ?
ಹೌದು ಆಗ್ತಾರೆ. Karnataka ಗಾಡಿ ನೋಡ್ತಾರಲ್ಲಣ್ಣ, ಏನಿಲ್ಲ, ಕ್ಲೀನಾಗಿ ನಾವು ಎಕ್ಸ್ಪ್ಲೈನ್ ಮಾಡಿದ್ರೆ ಏನೂ ಆಗಲ್ಲ.
Karnataka ಗಾಡಿ. ಏನು ಇದ ತೊಂದರೆ ಇಲ್ಲ,
ಮಾತಾಡ್ಬೇಕಷ್ಟೇ, ಧೈರ್ಯವಾಗಿರ್ಬೇಕು ಫಸ್ಟು.
ಕಳ್ಕೊಂಡಂಗೆ ಎದ್ರಕ ಕೂತ್ಕೊಂಡ್ರೆ.
ಕಳ್ಕೊಂಡಂಗೆ ಇರಬಾರ್ದು. ಈಗ ಅವರು ಹೇಳ್ತಾರ ನಿಲ್ಸಿ ಅಂತಂತಾರ, ಸೈಡಿಗೆ ನಿಲ್ಸ್ಬೇಕು, ಮಾತಾಡ್ಬೇಕಷ್ಟೇ, ಇನ್ನೇನು ತಪ್ಪೇನಿಲ್ಲ ಅಷ್ಟೇ.
ಹಾಂ ಆದ್ರೂ ನಮಗೆ ರೂಲ್ಸ್ ಗೊತ್ತಿದ್ರೆ ಇನ್ನೂ ಅನುಕೂಲ ಅಲ್ವಾ? ಜನಗಳಿಗೆ ಒಂಚೂರು ರೂಲ್ಸ್ ತಿಳ್ಕೊಬೇಕು.
ಹೌದೌದು. ಈಗ ಅಲ್ಲೊಂದ್ ಕಡೆ ನಿಲ್ಸಿದ್ರು ಗೊತ್ತಾ, ಬಟ್ ಅಡ್ವೊಕೇಟ್ ಇದಿತ್ತು ಗೊತ್ತಾ ನಮಗೆ, ಹಂಗಾಗಿ ಬಿಟ್ರು.
ಹಂಗೆ ಕಳಿಸಿದ್ರು ಅಂದರೆ ಗೊತ್ತಿರುತ್ತಲ್ಲ ರೂಲ್ಸ್ ಗೊತ್ತಿಲ್ಲ, ಅದು ಒಂದು ಜ್ಞಾನ, ಕಾನೂನು ಬಗ್ಗೆ ವಿಷಯ ಗೊತ್ತಿಲ್ಲ ಅಂತಂದರೆ ನಾವು ಅವರೇ ಅದನ್ನು ಬಂಡವಾಳ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ ನಿಮ್ಗೆ.
ರೂಲ್ಸ್ ಗೊತ್ತಿರುತ್ತೆ ಅಂತ ಅಷ್ಟೆ. ಹೌದೌದು, ಎಕ್ಸಾಕ್ಟ್ಲಿ.
ಹಾಂ ಸರಿ, ಓಕೆ ಅಷ್ಟೇ.
ನೋಡಿ ಅಷ್ಟೇ.
ದುಬೈಲಿ ನೋಡಿದ್ದೆ ಈ ಥರ ಮರುಭೂಮಿಲಿ ಈ ಥರ ಹೂವು ಹಾಕೊಳ್ಳೋದ, ನಮ್ಮ ಇದರಲ್ಲೂ ಮಾಡೋ ರೈವಲ್ ಚೆನ್ನಾಗಲ್ವಾ?
ಚೆನ್ನಾಗೈತೆ ನೋಡಿ, ಅದು ಮೇಂಟೈನ್ ಮಾಡಿರೋದು ತುಂಬಾ ಚೆನ್ನಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಇಟ್ಟವ್ರ ಪಾಪ, ನೀರ್ ಹಾಕಿ ಬೆಳೆಸೋರಲ್ಲ, ಅದಕ್ಕೆ ಖುಷಿ ಪಡ್ಬೇಕಿಲ್ಲಿ.
ಹಾಂ, ಈ ನೀರೇ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಅಗ್ರಿಕಲ್ಚರೇ ಮಾಡ್ತಾ ಇಲ್ಲ ಇಲ್ಲೆಲ್ಲ.
ಕಾಗದದ ಹೂವು ಅಣ್ಣ ಅದು, ಕಾಗದದ ಹೂವು.
ಹಾಂ, ಕಾಗದವಾ?
ಆಕ್ಚುಲಿ ನಾವು ಅದನ್ನ ಏನಂತ ಕರಿತೀವಿ ಅಂದ್ರೆ, ಅದು ಯಾಕೆ ಬೆಳೆಸ್ತೀವಿ ಗಿಡಗಳ ಅಂತಂದ್ರೆ, ಇಂಜಿನಿಯರಿಂಗ್ ಅಲ್ಲಿ ಅದಕ್ಕೊಂದು ಲಾಜಿಕ್ ಇದೆ ಅಣ್ಣ.
ಹಾಂ ಹಾಂ ಹಾಂ
ಇಲ್ಲಿ ನೋಡಿ ಅಣ್ಣ, ಮನೆಗಳ ಹೆಂಗ್ ಕಟ್ಸ್ಬಿಟ್ಟವ್ರೆ, ಏನೋ ನಾಲ್ಕು ಅಣ್ಣ ತಮ್ಮದಿರು, ನಾಲ್ಕು ಜನದ್ದು ಒಂದೇ ತರ ಮನೆ.
ಹೂವಿಲ್ಲ. ಹಾಂ, ಒಟ್ಟಿಗೆ ಒಂದೇ ಥರದ್ದು. ಸದ್ಯ
ಆಮೇಲೆ ಇಲ್ಲೆಲ್ಲ ಜಾಯಿಂಟ್ ಫ್ಯಾಮಿಲಿಗಳು ಜಾಸ್ತಿ ಅಣ್ಣ.
ಇನ್ನು ಒಂದ್ ಮನೆ ಕಟ್ಸಿದ್ರೆ ಪಾಂಡವ್ರು ಆಗ್ಬಿಡೋರು. ಒಬ್ರಿಗೆ ಒಂದೇ ಹೆಂಡತಿ ಸಾಕಾಗಿ.
ಪಂಚಪಾಂಡವರ ಆಗ್ಬಿಡೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇದು ಆ ಕಡೆಯಿಂದ ಬರೋದ್ರದ್ದು ಲೈಟ್ ಇರುತ್ತಲ್ಲ ಅಣ್ಣ, ಅದು ಈ ಕಡೆಗೆ ಬೀಳಬಾರ್ದು ಅನ್ನೋದಕ್ಕೋಸ್ಕರ Night time.
ಹಾಂ, ಓ ಕರೆಕ್ಟ್ ಕರೆಕ್ಟ್, ಚೆನ್ನಾಗಿದೆ ಅದು. ನೀವೆಲ್ಲ ಸಖತ್ ಯೋಚನೆ ಮಾಡ್ತಿರಲ್ಲ ಕಿರಣ್ ಎಲ್ಲದನ್ನು.
ಯೋಚನೆ ಅಲ್ಲ ಅಣ್ಣ, ಸಿವಿಲ್ ಇಂಜಿನಿಯರಿಂಗ್ ಅಲ್ಲಿ ಅದೆಲ್ಲ ಇದೆ.
ಹೌದಾ?
ಏಸ್ಥೆಟಿಕಲ್ ಅಪಿಯರೆನ್ಸ್ಗೋಸ್ಕರ ಮಾಡ್ತಾರೆ, ಅಂದ್ರೆ ಅಂದವಾಗಿ ಕಾಣೋದಕ್ಕೆ, ಜೊತೆಗೆ ಎದುರುಗಡೆ ಬರೋ ವೆಹಿಕಲ್ದನ್ನ ಇದ್ ಮಾಡಕ್ಕೆ ನಮ್ಗೆ ಇಂಪಾರ್ಟೆಂಟ್ ಕ್ವಶನ್ ಇತ್ತು.
ಹಾಂ, ಅವಾಯ್ಡ್ ಮಾಡೋದಕ್ಕೆ. ನೋಡಿ ಅವ್ರ ಕೆಳಗಡೆ ಲೈಟೇ ಕಾಣಲ್ಲ ಅವ್ರದ್ದು.
ರೋಡ್ ಟ್ರಾನ್ಸ್ಪೋರ್ಟ್ ಇಂಜಿನಿಯರಿಂಗ್ ಅಂತ ಒಂದಿತ್ತು,
ಹಾಂ, ಮತ್ತೆ ನಮ್ಮ ಹಾಸನ ಇವೆಲ್ಲ ಇಲ್ಲೆಲ್ಲ ಹಾಕ್ಬೋದು, ಇವ್ರು ಹಾಕಿಲ್ಲ ಹಂಗಾದ್ರೆ.
ಹಾಕಿಲ್ಲ, ಹಾಕ್ಬೇಕು ಆಕ್ಚುಲಿ, ಅದು ಕಂಪಲ್ಸರಿ, ಕಂಪಲ್ಸರಿ ಹಾಕ್ಲೇಬೇಕು ಅದು.
ಹಾಕ್ಬೇಕು, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಸ್ ಆಗುತ್ತೆ ಕಿರಣ್ ಇದರಿಂದ. ಎಷ್ಟೋ ಜನಗಳು ಬರೀ ಇದರಲ್ಲೇ ಸತ್ತೋಗ್ತಾ ಇದ್ರೆ ಆಕ್ಸಿಡೆಂಟ್ಸ್ ಅಲ್ಲಿ, ಇಂಡಿಯಾದಲ್ಲಿ ಇನ್ನೇನು ದುಡ್ಡು ದುಡ್ಡು ದೇಶಕ್ಕೆ ಬರೀ ಅಂಗವಿಕಲರು ಕೊಡ್ತಾ ಇದ್ರೆ ನಾವು.
ಹೌದು, ಕೇಸ್ ಮಾಡಬಹುದು ಅಣ್ಣ. ಆಮೇಲೆ ಅದಕ್ಕೆ ಕೇಸ್ ಹಾಕ್ಬೋದು.
ಹೌದಾ?
ನಮ್ಗೇನಾರ ರೋಡಲ್ಲಿ ಅವ್ರು ಮಾಡಿರೋ ತೊಂದರೆಯಿಂದ ನಮ್ಗೇನಾರ ಅನುಭವಿಸಿದ್ರೆ ನಾವು ಅದ್ರೂ ರೋಡ್ ಅಥಾರಿಟಿ ಮೇಲೆ ಕೇಸ್ ಹಾಕ್ಬೋದು, ಕಾಂಪನ್ಸೇಷನ್ ತಗೋಬೋದು.
ಹಾಂ, ಕೇಸ್ ಹಾಕ್ಬೋದು. ಹ್ಞೂ, ಕಾನೂನು ಗೊತ್ತಿದ್ರೆ ಅದೇ. ನೋಡಿ kithadi kiran ಕೇಸ್ ಹಾಕಿದ್ರು KSRTC ಮೇಲೆ. ಅವ್ರು ಹಾಕಿರೋದು ಒಬ್ಬ ಕನ್ಸ್ಯೂಮರ್ ಆಗಿ, ಲಾಯರ್ ಅಲ್ಲ, ನೀವು ಕೂಡ ಹಾಕ್ಬೋದು ಕಾನೂನು ಗೊತ್ತಿದ್ರೆ, ಅದೊಂದು ಧೈರ್ಯ.
ನಾರ್ಮಲ್ ಪ್ರಜೆ ಆಗಿ
ಇಂಡಿಯಾದಲ್ಲಿ 2 ಲಕ್ಷದ ಮೇಲಿದಾವಂತೆ ಆಕ್ಸಿಡೆಂಟ್ಸ್ ರೇಟು, ಡೆತ್ತು.
ರೈಟ್ಸಾ?
ಹ್ಞೂ, ವರ್ಷದಕ್ಕೆ ಜಾಸ್ತಿ ಇದೆ ಇನ್ನು ಒಟ್ನಲ್ಲಿ.
ಯಪ್ಪ, ಇನ್ನೂ ಜಾಸ್ತಿ ಇರ್ಬೇಕು.
ಯಾಕಂದ್ರೆ ಆಕ್ಸಿಡೆಂಟ್ಸ್ ರೂಲ್ಸ್ ಫಾಲೋ ಮಾಡಲ್ಲ, ಹಂಗಾಗಿ ಹೆಲ್ಮೆಟ್ ಹಾಕಲ್ಲ, ಅವು ಇವು ಎಲ್ಲ ಇದಾವೆ ಜನಗಳದು.
ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಸ್.
ಅದ್ರ ಜೊತೆಗೆ ವರ್ಷಕ್ಕೆ 2 ಲಕ್ಷ ಜನ ಹ್ಯಾಂಡಿಕ್ಯಾಪ್ಸು, ಒಂದು ಚಿಲ್ಲರೆ ತುಂಬಾ ಜನ ಬರ್ತಾರೆ. ಕರೆಕ್ಟಾಗಿ ನಿಖರವಾಗಿ ಗೊತ್ತಿಲ್ಲ, ಅಷ್ಟು ಜನ ಹ್ಯಾಂಡಿಕ್ಯಾಪ್ಸ್ ಆಗ್ತಾವ್ರೆ. ಅಷ್ಟು ಜನ ಹ್ಯಾಂಡಿಕ್ಯಾಪ್ಸ್ ಆದ್ರು ಅಂದ್ರೆ ಅವ್ರಿಗೆ ಸುಮ್ಮನೆ ಅವ್ರು ನೋಡಿ ದೇಶಕ್ಕೆ ಕೆಲಸನೂ ಮಾಡಲ್ಲ ಅವರು. ಅದನ್ನು ಯೋಚನೆ ಮಾಡಬೇಕು, ದೇಶ ನಡಿಬೇಕು ಅಂದ್ರೆ ಪೊಲಿಟಿಕ್ಸು ಈ ಕಡೆ ಒಂದು ಸಿಸ್ಟಮ್ ಸರಿ ಇಲ್ಲ ಅಂತಂದ್ರೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ.
ಹೌದು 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 ಹೌದು, ಕರೆಕ್ಟ್. ಪ್ರಾಬ್ಲಮ್ ಆಗುತ್ತೆ ಅಂತ.
ಅಷ್ಟು ಜನಕ್ಕೆ ಸರ್ಕಾರ ಹ್ಯಾಂಡಿಕ್ಯಾಪ್ಸ್ ಅಂತ ಅವ್ರು ಕೊಡ್ಬೇಕು ಅವ್ರಿಗೆ ಅನುಕೂಲಗಳನ್ನ. ಇವ್ರನ್ನ ಅನುಕೂಲ ಕೊಡೋದಕ್ಕೆ ಏನ್ ಮಾಡ್ಬೇಕು, ಕೆಲಸ ಮಾಡ್ತಿರ್ತಾರಲ್ಲ ಅವರಿಂದ ಎತ್ತಬೇಕು ಟ್ಯಾಕ್ಸ್ನ. ಅವ್ರಿಗೆ ಪಾಪ ಕೆಲಸ ಮಾಡೋರು ಸಂಸಾರ ಸಾಕೋದೇ ಕಷ್ಟ, ಟ್ಯಾಕ್ಸ್ ಎತ್ತುತ್ತಾ ಇದ್ರೆ ಗೌರ್ಮೆಂಟ್ ಮೇಲೆ ಸಿಟ್ಟು ಬರುತ್ತೆ ಅವ್ರಿಗೆ.
ಹೌದು.
ಹಂಗಾಗಿ ಒಂದೊಂದು ಸಣ್ಣ ಸಣ್ಣದು ಎಲ್ಲದಕ್ಕೂ ಲಿಂಕ್ ಆಗಿರುತ್ತೆ ವಿಷಯಗಳಲ್ಲಿ. ಸುಮ್ಮನೆ ಸಣ್ಣದು ಅಂತ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ ಯಾವ್ದನ್ನು. ಅಷ್ಟು ಜನ ಹ್ಯಾಂಡಿಕ್ಯಾಪ್ಸ್ ಆಗ್ತಾ ಇದಾರೆ ಅಂದ್ರೆ ಜೀವದ ಬೆಲೆ ಅದೇ ಏನಿದೆ ಇನ್ನೊಂದು ಹಂಗೆ ನೋಡಕ್ ಹೋದ್ರೆ.
ಹೌದು,
ಆಮೇಲೆ ಈ ದೇಶದ ಆಸ್ತಿನೇ ಪ್ರಜೆಗಳು.
ಈ ದೇಶದಲ್ಲಿ ಪ್ರಜೆಗಳಿದ್ರೆ ಈ ದೇಶ ನಡೆಯೋದು, ಅವ್ರು ದುಡಿದ್ರೆ ಈ ದೇಶ ನಡೆಯೋದು. ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಟ್ಟಿ ನಾವು ದೇಶ ತುಂಬಾ ಚೆನ್ನಾಗಿ ಸಾಕ್ತಾ ಇದೀವಿ ನಾವೆಲ್ಲರೂ, ಅಲ್ವಾ ಕಿರಣ್? ಹೊರಗಡೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಫಾರಿನರ್ಸ್ಗೆ, ಫಾರಿನರ್ಸ್ ಸರ್ಕಾರ ಅಲ್ಲಿ ಸಾಕುತ್ತೆ ಅಲ್ಲಿ ಜನಗಳನ್ನ. ನಮ್ಮ ಜಾಗದಲ್ಲಿ ನಮ್ಮ ಸಿಟಿಸನ್ಸ್ ಸರ್ಕಾರ ತುಂಬಾ ಚೆನ್ನಾಗಿ ಸಾಕ್ತಾ ಇದೆ. ಅಂದ್ರೆ ಕೊಬ್ಬಿದ ಕುರಿ ಮಾಡಿ ಕೂರ್ಸಿದೆ ಇಲ್ಲಿ.
ಅಂದ್ರೆ ಲಾಜಿಕ್ ಹೆಂಗೆ ಗೊತ್ತಣ್ಣ, ಹೊರಗಡೆ ದೇಶಗಳಲ್ಲಿ ಸರ್ಕಾರ ತನ್ನ ಪ್ರಜೆನ ಯಾವ್ದೇ ಕಾರಣಕ್ಕೂ ಬಡವನಾಗಕ್ಕೂ ಬಿಡದೆ ಅವನಿಗೆ ಮಿನಿಮಮ್ ವೇಜು, ಮಿನಿಮಮ್ ಕೆಲಸ ಅಂತ ಕೊಟ್ಟು ದಷ್ಟಪುಷ್ಟಿ ಮಾಡ್ತಾ ಇದೆ. ಆದ್ರೆ ನಮ್ ದೇಶದಲ್ಲಿ ಈ ಸರ್ಕಾರ ನಡೆಸ್ತಿರೋ ರಾಜಕಾರಣಿಗಳು ದಷ್ಟಪುಷ್ಟವಾಗಿರಕ್ಕೋಸ್ಕರ ಅವ್ರು ಮಾಡಿರೋಂತ ಒಂದು ಇಲ್ಲಾಜಿಕಲ್ ರೂಲ್ಸ್ ಗಳಿಂದ ಅಥವಾ ಫೈನ್ ಗಳಿಂದ ಅಥವಾ ಟ್ಯಾಕ್ಸ್ ಗಳಿಂದ ಜನ ಕಟ್ಟಿ ಅವ್ರನ್ನ ದಷ್ಟಪುಷ್ಟ
ಮಾಡ್ತಾ ಇದ್ದಾರೆ ಅಷ್ಟೇ. ನಮ್ಮ ದೇಶದಲ್ಲಿ ದೇಶನ ತುಂಬಾ ಚೆನ್ನಾಗಿ ಸಾಕ್ತಾ ಇದ್ದಾರೆ. ಆದ್ರೆ ಅಕ್ಕಪಕ್ಕದಲ್ಲಿ ಇರೋರು ಯಾರಾದ್ರೂ ಒಂದ್ ಸಣ್ಣ ಪುಟ್ಟ ಇಶ್ಯೂ ಬಂತು ಅಂದ್ರೆ, ಈಗ ಎಕ್ಸಾಂಪಲ್ ನಾವೇ ಯೂಟ್ಯೂಬರ್ಸ್ಗಳು, ಅದೇ ಯೂಟ್ಯೂಬರ್ಸ್ಗಳೇ ಸಣ್ಣ ಪುಟ್ಟ ಸಣ್ಣ ಸಣ್ಣ ವಿಷಯಕ್ಕೆ, ದೊಡ್ಡದಲ್ಲ, ನಮ್ಮ ಪಕ್ಕದಲ್ಲಿರೋನು ಈ ಕಿರಣ್, ನಾನು ಇವ್ರು ಎಷ್ಟು ಚೆನ್ನಾಗಿ ಹೋಯ್ತಾ ಇದೀವಿ, ಈಗ ಎಷ್ಟು ಎಂಜಾಯ್ ಮಾಡ್ತಾ ಇದೀವಿ ಲೈಫ್ನ.
ಅಂದ್ರೆ ಸರ್ಕಾರ ಮಾಡಿದ್ರೆ ತೊಂದರೆ ಇಲ್ಲ, ಅಕ್ಕಪಕ್ಕ.
ಈ ಕಿರಣ್ಗೆ, ಕಿರಣ್ ನೀವೇನಾದ್ರೂ ನನಗೆ ನಿಮ್ ಕಡೆಯಿಂದ ವ್ಯೂಸ್ ಬಂದ್ರೆ ಬೇಜಾರ್ ಮಾಡ್ಕೊತೀರಿ?
ಖಂಡಿತವಾಗ್ಲೂ ಇಲ್ಲ,
ನಾನೇನೋ ಸಡನ್ ಆಗಿ ಏನಾದ್ರು ಹೋಗ್ಬಿಟ್ರೆ ವ್ಯೂಸ್ ಮೇಲೆ ಅಂತ.
ಖಂಡಿತ ನೀವು ಮಾಡ್ಕೊಳ್ಳಿ ಅಣ್ಣ, ಮಾಡ್ಬೋದು ನೀವು.
ಆದ್ರೆ ಇವ್ರಿಗೂ ನಮಗೂ ಕಾಂಪಿಟೇಷನ್ ಇಲ್ಲ ಅನ್ಕೋಬೇಡಿ, ಹೆಲ್ದಿ ಕಾಂಪಿಟೇಷನ್ ಇದೆ.
ಇದೆ,
ನಾವು ಮೊದ್ಲಿಂದನೂ ಆ ಟಾರ್ಗೆಟ್ ಇಟ್ಕೊಂಡಿದೀವಿ.
ನಾವು ಎಷ್ಟು 200-300 ಸಬ್ಸ್ಕ್ರೈಬರ್ಸ್ ಇದ್ದಾಗಿಂದಾನು ಮಾಡ್ಬೇಕು.
ಅಣ್ಣ ಇಷ್ಟು ಟಾರ್ಗೆಟ್ ರೀಚ್ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬೇಕು. ನಿಮ್ಮ ಈಗೋನ ನಿಮ್ಮ ಪಾಸಿಟಿವಿಟಿಗೆ ಯೂಸ್ ಮಾಡ್ಕೊಳ್ಳಿ. ಅಂದ್ರೆ ಕಾಂಪಿಟೇಷನ್ ನಿಮ್ಗೂ ಒಂದು ಟಾರ್ಗೆಟ್ ಇರಬೇಕು, ನಮಗೂ ಒಂದು ಟಾರ್ಗೆಟ್ ಇರಬೇಕು, ರೀಚ್ ಮಾಡ್ಬೇಕು ಅನ್ನೋ ಇಟ್ಕೊಳ್ಳಿ. ನನಗೊಂದು ಸ್ವಲ್ಪ ವೇರಿಯೇಷನ್ ಆಯ್ತು ಮೂವಿ ಹೆಲ್ತ್ ಅನ್ನೋ ರೀತಿಲಿ, ಹಂಗಾಗಿ ನಾನು ಟಾರ್ಗೆಟ್ ಮಾಡೋಕ್ಕಾಗಲಿಲ್ಲ, ಹೋಗ್ತಾ ಇದೀವಿ. ಬಟ್ ನನ್ನ ಟಾರ್ಗೆಟ್ಗೆ ಅವರೇ ಸಪೋರ್ಟ್ ಮಾಡ್ತಾರೆ.
ಖಂಡಿತ ಅಣ್ಣ.
ಹಂಗೆ ಇನ್ನೊಂದು ಹೇಳೋದು, ನಾನು ಅಂದ್ಬಿಟ್ಟು ನಾನು ಟಾರ್ಗೆಟ್ ಇಟ್ಟಿದ್ದೀನಿ, ಅವ್ರು ಕೆಳಗೆ ಹೋಗ್ಬೇಕು ಅನ್ನೋ ಮನಸ್ಥಿತಿ ಅವ್ರಿಗಿಲ್ಲ. ಇಲ್ಲ, ನೀವು ಗ್ರೋತ್ ಆಗ್ಬೇಕು ಅಂತ ನೋಡಿ, ನಿನ್ನೆ ಮೊನ್ನೆ ಏನೋ ರೀಲಲ್ಲೆಲ್ಲ ಅವರೇ ಕೊಲ್ಯಾಬ್ ಮಾಡ್ಕೊಂಡು ನಂಗೆ ಕರ್ಕೊಂಡು ಹೋಯ್ತವ್ರೆ.
ಸುಮ್ಮನಿರಿ ಅಣ್ಣ, ನೀವು ಒಳ್ಳೆ, ನಾನ್ ನಿಮಗ್ ಸಿಕ್ಕಿದಾಗ ನೀವು ಆಲ್ರೆಡಿ ಫೇಸ್ಬುಕ್ ಅಲ್ಲಿ ರೂಲ್ ಮಾಡ್ತಾ ಇದ್ರಿ.
ಇಲ್ಲ ಇಲ್ಲ ಬನ್ನಿ, ಅದೇನೋ
ಸುಮ್ಮನಿರಿ, ನೀವ್ ಯಾಕೆ
ಹಿಂಗೆ. ಅಂದ್ರೆ ನಾವು ಸಣ್ಣ ಸಣ್ಣ ನಮ್ಮ ಅಕ್ಕಪಕ್ಕದಲ್ಲಿ ಅಸೂಯೆ ಮಾಡ್ಕೊಂತೀವಿ, ದೇಶನ ಚೆನ್ನಾಗಿ ದೇಶದಲ್ಲಿ ಹೊಡ್ಕೊಂತೀವಿ ಅಂತ ಇದ್ರು ನಾವು ಯೋಚನೆ ಮಾಡಲ್ಲ. ಅವೆಲ್ಲ ಒಂದೊಂದು ವಿಚಾರಗಳು ತುಂಬಾ ಸೀರಿಯಸ್ ಆಗಿ ಯೋಚನೆ ಮಾಡ್ಬೇಕು ನಾವು. ಯವ್ವೋ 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 ಯವ್ವೋ, ಹೆಂಗೈತ್ ಕಿರಣ್ ಬೆಟ್ಟ, ಬೆಟ್ಟನೇ ಸೀಳ್ಬಿಟ್ಟವ್ರಲ್ಲ.
ಸೀಳವ್ರೆ. ಸೈಡಲ್ಲಿ ನೋಡಿ ಅಣ್ಣ, ಬೆಟ್ಟಕ್ಕೆಲ್ಲ ಜಾಲರಿ ಹಾಕವ್ರೆ.
ಹೌದಾ? ಹ್ಞೂ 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 ಮೇಲೆ.
ಆದ್ರೆ ಕಲ್ಗಳು ಸ್ಟ್ರೈಕಿಂಗ್ ಸ್ಟೋನ್ಸ್ ಅಂತ ಕರಿತೀವಿ.
ಓಹೋ, ಬೀಳ್ಬಾರ್ದು ಅಂತ.
ಇಲ್ಲಲ್ಲ, ಅದು ಸ್ಪಿಟಿಗೆ ಹೋದಾಗ ಸಿಗುತ್ತೆ ನಿಮ್ಗೆ.
ಹಾ,
ಸುಮ್ಮನೆ ಉದುರು ಬಿಡ್ತದೆ ಹಂಗೆ ಬುರು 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 ಅಂತ ಹೋಯ್ತಾ ಇರುವಾಗ ಬೈಕಲ್ಲೆಲ್ಲ ಹೋಗುವಾಗ.
ಓ ದಪ್ಪಂತ ಬಿದ್ದುಬಿಟ್ರೆ ಕಾರ್ಗಿನ ಮೇಲೆ.
ಅದಕ್ಕೆ ಬೈಕಲ್ಲಿ ಹೋಗೋರನ್ನು ತುಂಬಾ ರೆಸ್ಪೆಕ್ಟ್ ಮಾಡೋದು.
ಹಾಂ,
ಅಂದ್ರೆ ಅಷ್ಟು ರಿಸ್ಕ್ ತಗೊಂಡು ಹೋಯ್ತಾರೆ ಅಲ್ಲಿ ಅಂತ.
ಓ ಹೋ ಹೋ
ಯಾವಾಗ ಬೇಕಾದ್ರೆ ಕಲ್ ಬೀಳ್ಬೋದು. ಸ್ಟ್ರೈಕಿಂಗ್ ಸ್ಟೋನ್ಸು, be careful drive ಅಂತ ಹೇಳುತ್ತೆ.
ಹ್ಞೂ ಹ್ಞೂ, ಇಲ್ಲಿ ನೋಡಿ ಎಲ್ಲ. ಬಿದ್ರು ಆ ಬಲೆ ಏನ್ ಮಾಡುತ್ತೆ, ಆ ಬಲೆಯಿಂದ ಕೆಳಗೆ ಬಂದು ಇಲ್ಲೇ ಬಿದ್ದು ಬಿಡು ಕಾರ್ನರಿಗೆ.
ಅಲ್ಲಿ ಒಳಗಡೆ ಸಿಗಾಕೊಂಡಿರುತ್ತೆ. ಅದು ಮೇಂಟೆನೆನ್ಸ್ ಟೀಮ್ ಇರ್ತಾರೆ, ಅವ್ರು ಬಂದು ಅವಾಗ ಅವಾಗ ಮೇಂಟೆನೆನ್ಸ್ ಮಾಡ್ತಿರ್ತಾರೆ.
ಹಾ
ಇದು ನೋಡಿ, ಇದೊಂದು ಘಾಟು ಹಣ ಇದು.
ನೋಡಿ ಪಾಪ, ಇವೆಲ್ಲ ಯೋಚನೆ ಮಾಡೋರು.
ಇಲ್ಲಿ ಏನ್ ಗೊತ್ತಾ, ಆಮೇಲೆ ನಾರ್ತಲ್ಲಿ ನಾನು ಅದು ಒಂದು ಅಬ್ಸರ್ವ್ ಮಾಡಿದ್ದೀನಿ, ಹೌದು ಕಳ್ತನ ಇವೆಲ್ಲ ನಡೆಯುತ್ತೆ, ಬಟ್ ಈ ಥರ ಬಿಸ್ನೆಸ್ ಮಾಡೋರು ಇದ್ದಾರೆ ನೋಡಿ, ಪೆಟ್ರೋಲ್ ಪಂಪು ಇಂಥವರೆಲ್ಲ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ
ಅಂದ್ರೆ ಕಷ್ಟಪಟ್ಟು ದುಡಿಬೇಕು ಅಂತ ಅನ್ಕೊಳ್ಳೋರು ನೋಡಿ, ಕಷ್ಟಪಟ್ಟು ಬರೋರ್ಗು ಒಂದು ವ್ಯವಸ್ಥೆ ಮಾಡ್ತಾರೆ.
ಬರೋರಿಗೆ ಮಲಗಕ್ಕೆ ಹಾಕೊಟ್ಟವ್ರೆ ಚೆನ್ನಾಗಿ. ನೋಡ್ರಿ ಗಿಡಗಳನ್ನ ಹಂಗೆ ಚೆನ್ನಾಗ್ ಬೆಳ್ಸಾರ. ಇಲ್ಲಿ ನೋಡ್ರಿ ಮರುಭೂಮಿ.
ಇದೇನ ಕಾಗ್ದದು, ಇದು ಬಿಸಿಲಿಗೆ ಬರುತ್ತೆ.
ಓ ಹೌದಾ? ಇದು
ಕಾಗದ ಹೂವು ಅಂತ, ಅದು ಕಾಜ್ಗ ಹೂವು ಅಂತ.
ಅದಕ್ಕೆ ನೀರ್ ಬೇಕಾಗಿಲ್ಲ.
ಅದಕ್ಕೆ ನೀ ಬಿಸಿಲಿದ್ದಷ್ಟು ಅಳ್ಳುತ್ತೆ ಅದು.
ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಎಮ್ಮೆ ಎಲ್ಲ ಹಂಗೆ ಬಿಸಿಲಿಗೆ ಕೆಸರು ಬಿದ್ದು ಒದಾಡ್ತಾವೆ ಹಂಗೆ ಸರಿಯಾಗಿ.
ಕಷ್ಟ ನೋಡಿ ಅಲ್ಲಿ ಹೆಂಗೈತೆ ಅಂತ ಬೆಟ್ಟಗಳ.
ಅಲ್ವಾ?
ಈಗ ಆಕ್ಚುಲಿ ನಾವು ಒಳಗಡೆ AC ಕೂತಿದೀವಿ, ಗೊತ್ತಾಯ್ತಿಲ್ಲ.
ಗೊತ್ತಾಯ್ತಿಲ್ಲ, ಹೊರಗಡೆ ಹೋಗ್ಬಿಟ್ರೆ ಫ್ರೈ ಫ್ರೈ ಆಗೋಗ್ಬಿಡ್ತೀವಿ ಹೊರಗಡೆ.
ಗೊತ್ತಾಗುತ್ತೆ ಬಂಡವಾಳ.
ನೋಡಿ, ಹೇಳ್ತಿರಲ್ಲ ಬೆಟ್ಟ ಹೆಂಗೈತೆ. ನಾನು ಊಹೆ ಮಾಡ್ಕೊಳ್ಳೋದು, ದೇವರು ಮಳೆ ಬಂದ್ರೆ ಸುಸು ಮಾಡ್ದ, ಆಮೇಲೆ ಕಕ್ಕ ಮಾಡೋದಾಗ ಬೆಟ್ಟ ಹೆಂಗ್ ಬಿದ್ದಿರೋದು ಅಂತ. ದೊಡ್ಡದಾಗಿರ್ತಾನೆ ದೇವರು ಸಖತ್ತು.
ಸುಸು ಮಾಡಿದಾಗ
ಸೂಸು ಮಾಡ್ದಾಗ ಮಳೆ ಬರುತ್ತೆ. ಸಣ್ಣ ಚಿಕ್ಕ ಹುಡುಗನಲ್ಲಿ ಕಲ್ಪನೆಗಳು. ತಾಳಿ ಕಟ್ಟಿದ್ರೆ ಮಕ್ಕಳಾಯ್ತವೆ, ದೇವ್ರು ಕಕ್ಕ ಮಾಡುವಾಗಿರೋದು ಇದು, ಅದಕ್ಕೆ ಇಷ್ಟು ದೊಡ್ಡ ದೊಡ್ಡದು ಬಿದ್ದಿರೋದು ಬಟ್ಟೆ, ಅವ್ನ ಕಕ್ಕನ ಮೇಲೆ ಹತ್ತುತ್ತಾ ಇದೀವಿ ನಾವು ಅಂತ.
ಕೊಟ್ರೆ ಮಕ್ಳಾಯ್ತದೆ ಅಂತ.
ಮೂತ್ ಎಲ್ಲ ಅದು ಗೊತ್ತಿಲ್ಲ ನಮಗೆ. ತಾಳಿ ಕಟ್ಟರೆ ಫಿಲ್ಮಲ್ಲಿ ತೋರಿಸಿರೋರಲ್ಲ, ಮಕ್ಕಳ ಬಿಡ್ತವೆ ಅಂತ.
ತಾಳಿ ಕಟ್ಟಿದ್ರೆ
ಹಂಗೆ ಅಲ್ಲಿ ಆಯ್ತಿರೋದು. ಅಲ್ಲಿ ತಾಳಿ ಕಟ್ಟಿದ ತಕ್ಷಣ ಮುಗ್ದೋಯ್ತು. ಹಾಲು ಕುಡಿದ್ರೆ ಮಕ್ಕಳಾಯ್ತವೆ
ಅಂತ. ಹೌದು.
ಅಂದ್ರೆ ಲೋಟದಲ್ಲಿ ತಗೊಂಬಂದಿದ್ದ ಹಾಲು. ಕೊಟ್ಟಿದ ತಕ್ಷಣ ಮಕ್ಕಳಾಯ್ತವೆ, ಇಬ್ರು ಹಂಚ್ಕೊಂಡು ಕುಡಿದ್ರೆ, ಇವೆಲ್ಲ ಕಾನ್ಸೆಪ್ಟು.
27 ಕಿಲೋಮೀಟರ್ಗೆ Kannada ಅಂತ ಒಂದು ವಿಲೇಜ್ ಇದೆ.
ಹೌದಾ?
ಆ Kannada ಅನ್ನೋ ವಿಲೇಜ್ ಹೆಂಗಿದೆ ಅಂತಂದ್ರೆ ಅಣ್ಣ, ನೋಡಿ, ಅದು Kannada ಅನ್ನೋದು Kannada ವಿಲೇಜ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಬೈಕಲ್ಲಿ ಬಂದಿದ್ದಾಗ ಆ Kannada ಅನ್ನೋ ವಿಲೇಜ್ ಇತ್ತು ಗೊತ್ತಾ, Kannada ಅಂತ ಬರ್ದಿರೋ ಇಂಗ್ಲಿಷ್ ಅಲ್ಲಿ ಬರ್ದಿರೋದಕ್ಕೆ ಇದಾಕಿದ್ರು, ಮಸಿ ಹೊಡೆದಿದ್ರು.
ಮಸಿ ಹೊಡೆದಿದ್ರಾ?
ಹಿಂದಿನ ಬಿಟ್ಬಿಟ್ಟಿದ್ದಾರೆ.
ಅಂದ್ರೆ
Kannada ಇಂಗ್ಲಿಷ್ ಅಲ್ಲಿ ಇರೋದು ಮಸಿ ಹೊಡೆದು ಬಿಟ್ಟಿದ್ದಾರೆ. ಅಂದ್ರೆ ಆ Kannada ಅನ್ನೋದನ್ನೇ ಸಹಿಸಲ್ಲ ಅನ್ನೋ ತರ ಅರ್ಥ ಮಾಡ್ಕೊಳ್ಳಿ.
ಅವ್ರು ಸಹಿಸ್ತಾ ಇಲ್ಲ ಅಂತ
ಬಟ್ ಇಲ್ಲಿ ಆ ಜಮಾನದಲ್ಲಿ ಇದ್ದವರೆಲ್ಲ ಕನ್ನಡದವ್ರೆ.
ಹೌದಾ?
ಕನ್ನಡದವ್ರು ಇದ್ದಿದ್ದಕ್ಕೆ ನಾವೆಲ್ಲ ಕಟ್ಟಕ್ ಸಾಧ್ಯ ಆಗಿತ್ತು.
ಹೌದು. ಸದ್ಯ ಯಾವ್ದೋ ಒಂದು ಸಿಕ್ದಂಗೆ ಆಯ್ತು. ಒಂಚೂರು ಸೂರ್ ಇರೋದು ಯಾವ್ದೋ ಒಂದು ಸಿಕ್ತು.
ಇಲ್ಲ, ಚೆನ್ನಾಗಿದೆ ಬಿಡಿ.
ಚೆನ್ನಾಯ್ತಾ? ಉಪ್ಪು ನಾನೇನು ಒಂದೇ ಸರಿ ಗಾಬರಾದ, ಇಟ್ಟದಪ್ಪ ಹುಚ್ಚೈತಾನಲ್ಲ ಅಂತ.
ಖಾನಾ
ಕನ ನೆನ್ನೆ ಇಂಗ್ಲೀಷಲ್ಲಿ.
ಖಾನಾ ಹೈ ಭಾಯ್,
ಓ ಅಭಿ ಬಿ ಟೈಮ್ ಈಗ.
और बाजू में मिलेगा ना? ಧನ್ಯವಾದ.
ಓ ಕಿರಣ್, ಏನು ಎಲ್ಲ ಭಾಷೆ ಮಾತಾಡ್ತಿರಲ್ಲ ಕಿರಣ್ ನೀವು?
ತಿರುಗಿದ್ದೀರಲ್ಲ ಅಣ್ಣ ಅಷ್ಟು.
ಇಂಗ್ಲೀಷ್ ಅಂತೂ ನೆನ್ನೆ ಮಾತಾಡಿದ್ ನೋಡಿ, ಆ ಹುಡುಗಿನೇ ಫಿದಾಗಿ ಲವ್ you ಅಂದ್ಬಿಟ್ಲು ಕೊನೆಗೆ.
ಅಯ್ಯೋ ಕತೆ.
ಅದೇ ಚಂದ ಕಿರಣ್, ಅದು ಚಂದ ಮಾತ್ಗಳು ಕೇಳಕ್ಕೆ. ಯಾವ್ದೋ ಓದಕ್ಕಂತೂ ಗೊತ್ತಾಯ್ತಿಲ್ಲ. ನಮ್ಮಲ್ಲಿ ಹಿಂದಿ ಭಾಷೆ ಸುಮ್ಮನೆ ವೇಸ್ಟಾಗಿ ನಮಗೆ ಕಲ್ಸಿದ್ರ ಅನ್ಸುತ್ತೆ ಸ್ಕೂಲಲ್ಲಿ, ಉಪಯೋಗಕ್ಕೆ ಬರಲಿಲ್ಲ 10ನೇ ಕ್ಲಾಸ್ ಆದಮೇಲೆ.
ಖಂಡಿತವಾಗ್ಲು ಖಂಡಿತವಾಗ್ಲು.
ಈಗ ನೋಡಿ, ಅಷ್ಟು ಚೆನ್ನಾಗಿ ಓದ್ತಿದ್ದೆ ಹಿಂದಿನ ನಾನಾಗ, ಓದಕ್ಕೆ ಬರ್ತಾ ಇಲ್ಲ ಈಗ.
ಆಮೇಲೆ ಬನ್ನಿ ಅಣ್ಣ, ಇನ್ನೊಂದು ಹೇಳ್ತೀನಿ, ಕರ್ತವ್ಯ ಇದು ನಿಮ್ಗೆ ಎಲ್ಲಾನು ತಿಳಿಸ್ಕೊಡೋಂಥದ್ದು.
ಹ್ಞೂ ಹ್ಞೂ
ನೋಡಿ, ಇಷ್ಟು ದೊಡ್ಡ ಅಂಗಡಿ ಇರುತ್ತಲ್ಲ, ಖಾಲಿ ಇರುತ್ತೆ, ನಾಲ್ಕು ಹುಡುಗರಲ್ಲಿ ಕೆಲಸ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಹೆಂಗ್ ಮೇಂಟೈನ್ ಮಾಡ್ತಾರೋ ನಂಗೂ ಗೊತ್ತಿಲ್ಲ. ಮೇ ಬಿ ಇಲ್ಲಿ ಒಂದು ಬಾಡಿಗೆಗಳು ಕಡಿಮೆ, ಈ ಲ್ಯಾಂಡ್ಗಾಗಿರ್ಬೋದು, ಜಾಗಕ್ಕಾಗಿರ್ಬೋದು, ಹಂಗಾಗಿ ಇವ್ರು ಇಷ್ಟು ಮೇಂಟೈನ್ ಮಾಡ್ತಾರೆ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಈಗ ನೋಡಿ, ಹಿಂಗ್ ಖಾಲಿ ಖಾಲಿ ಐತಲ್ವಾ, ಬಟ್ ನೀವು ತಿನ್ನಿ, ಎಷ್ಟು ಸಖತ್ತಾಗಿರುತ್ತೆ.
ಹೌದಾ? ಬನ್ನಿ ನೋಡೋಣ.
ಬನ್ನಿ.
ಏನು ಸ್ಪೇಷಿಯಸ್ ಆಗಿದೆ ಹೋಟ್ಲು. ಇಲ್ಲಿ ನೋಡಿ, ಇಲ್ಲಿ ಹಿಂದ್ಗಡೆ ಇಲ್ಲಿ ಸಿಕ್ಕಾಪಟ್ಟೆ ಹೋಟ್ಲು ಓಪನ್ ಆಗಿದೆ.
ಹೆವಿ ಇರ್ತದೆ.
ಹಾಂ ಅಲ್ವಾ?
ನೋಡಿ ಹಿಂಗೆ ನಮ್ಗೆ ರೋಡಲ್ಲಿ ಅಷ್ಟು ಗೊತ್ತಾಗಲ್ಲ, ಏನೇನು ಬೆಳಿತಾರೆ ಅಂತ ಗೊತ್ತಾಗುತ್ತೆ ನೋಡಿ.
ಹ್ಞೂ
ಈಗ ಈರುಳ್ಳಿ,
ಹ್ಞೂ ಹುಳ್ಳಿಕಾವು, ಈರುಳ್ಳಿ. ಹ್ಞೂ ಈರುಳ್ಳಿ.
ಈರುಳ್ಳಿ ಅಣ್ಣ ಏನ್ ಗೊತ್ತಾ, ಇನ್ನೊಂದು ನಾರ್ತಕ್ ಬಂದ್ಮೇಲೆ ನೀವು ಈಗ ಇದು ಗಲೀಜಾಗಿದೆ ಹಂಗೆ ಹಿಂಗೆ ಅವೆಲ್ಲ ತಲೆಗೆಡ್ಸ್ಕೊಬಾರ್ದು.
ಹಾಂ ಹೋಯ್ತು ಹೋಯ್ತಾ ಇರ್ಬೇಕು.
ಊಟ ಚೆನ್ನಾಗಿ ಕೊಟ್ನ ತಿನ್ಕಣ್ಣ ಓಡ್ನ ಅಷ್ಟೇ.
ಹ್ಞೂ ಕಣ್ಣು ಮುಚ್ಕೊಂಡು ಕೈ ತೊಳ್ಕೊಬೇಕು.
ಕಣ್ಣು ಮುಚ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಹೋಯ್ತಾ ಇರ್ಬೇಕು.
ಹ್ಞೂ
ಹೊಟ್ಟೆ ತುಂಬಿಸ್ಕೊಳ್ಳೋದು ಅಂದ್ರೆ ಈ ತರ ಆ ತರ ಹೊಟ್ಟೆ ಅಲ್ಲ.
ಅರ್ಥ ಆಯ್ತು ಅನ್ಸುತ್ತೆ. ಪುರದಮ್ಮ ಹೋಟೆಲ್
ಪುರ್ದಮ್ಮನ
ಓದ್ಕೊಂಡೆ ಇನ್ನೇನು ಮಾಡೋದು ಗೊತ್ತಿಲ್ಲಲ್ಲ. ಅದೇ ಹೇಳಿದ್ನಲ್ಲ, ಹಿಂದಿ ವೇಸ್ಟು ನಮಗೆ ಕಲ್ತಿದ್ದಾಗ. ಚೆನ್ನಾಗಿ ಓದ್ತಾ ಇದ್ದೆ ನಾನು ಇಂಗ್ಲೀಷು ಹಿಂದಿನ ಸ್ಕೂಲಲ್ಲಿ, ಈಗ ಓದೋಕ್ಕೆ ಬರ್ತಾ ಇಲ್ಲ.
ನಾನು ಚೆನ್ನಾಗಿ ಓದ್ತೀನಿ. ನಮ್ಮ ಮೇಡಮ್ಮು ನಮಗೆ ಸೆಲ್ವಿ ಮೇಡಮ್ಮು 5ನೇ ಕ್ಲಾಸಲ್ಲಿ, ನಾವು 8th ನಾವು ಇನ್ನೂ ಚೆನ್ನಾಗಿ ಇದು ಮಾಡೋಕ್ಕೆ ಶುರು ಮಾಡಿದ್ವಿ.
ಅಂದರೆ ಹಾಂ ಹಾಂ
ಕಾರಣ ಏನು ಅಂತಂದರೆ ನಮಗೆ ಚಂದ್ರಿಕಾ ಮೇಡಮ್ಮು ಅಂತ ಹಿಂದಿ ತಗೊಳಕ್ಕೆ ಬಂದರು.
ಹಾಂ
ಅವ್ರು ಬಂದ ಮೇಲೆ ನಮಗೆ ಏನೋ ಒಂಥರ ಖುಷಿ, ಇನ್ನೂ ಖುಷಿ ಜಾಸ್ತಿ ಆಗೋಯ್ತು.
ಹ್ಞೂ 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 ಆದ್ರೆ ನಾನು ಏನು ಅನ್ಸುತ್ತೆ, ನನಗಂತೂ ವೇಸ್ಟ್ ಅನಿಸ್ತು ಹಿಂದಿ ಸಬ್ಜೆಕ್ಟು.
ಚೆನ್ನಾಗಿ ಓದಿ ಓದಿ ಓದಿ. ಆದರೆ ವೇಸ್ಟ್ ಅಂತ ಹೇಳೋಣ ಅಣ್ಣ, ಆದರೆ ಯಾರನ್ನು ಫೋರ್ಸ್ ಮಾಡಬಾರ್ದು.
ಹ್ಞೂ ಫೋರ್ಸ್ ಮಾಡಬಾರ್ದು ಅಲ್ಲ.
ಈಗ ಹಿಂದಿ ಇರೋದು
ಈಗ ನಮಗೆ ನೋಡಿ 10th ಆದಮೇಲೆ ನಾವು ಬಳಸಲೇ ಇಲ್ಲ ಇದನ್ನು. ಎಷ್ಟು ಜನ ನಾನು ಒಬ್ಬಲ್ಲ ಬಳಸಲೇ ಇಲ್ಲ. ಅದು ನಮಗೆ ಆ ವಿದ್ಯೆ ವೇಸ್ಟ್, ಅದು ಹಾಂ ಹ್ಞೂ
ಅವಶ್ಯಕತೆ ಇಲ್ಲ, ಫೋರ್ಸ್ ಮಾಡಬಾರ್ದು. ಅದನ್ನು ಆಪ್ಷನಲ್ ಆಗಿ ಇಡಬೇಕು. ನೀವು ಬೇಕು ಅಂದರೆ ಕಲೀರಿ, ಬೇಡ ಅಂದರೆ ಬೇಡ, ಆ ಥರ ಇಡಬೇಕು.
ಹ್ಞೂ ಹ್ಞೂ ಅಲ್ವಾ, ಇಡಬೇಕು ಅಂತ. ಓ ಏನು ಬ್ಯೂಟಿಫುಲ್ ಪ್ರೆಸೆಂಟೇಷನ್ ಕಿರಣ್, ಇದು ಪ್ರೆಸೆಂಟೇಷನ್ ಸೂಪರ್.
ಹಾಂ, ಸಖತ್ತಲ್ಲ?
ಹ್ಞೂ
ನನಗೆ ಶಾಕ್ ಆಯಿತು, ಈ ಥರ ಎಲ್ಲ ನನಗೂ ಎಲ್ಲೂ ಕೊಟ್ಟಿರಲಿಲ್ಲ ಅಣ್ಣ. ಚೆನ್ನಾಗಿ ಕೊಟ್ಟವ್ರೆ ಬುಟ್ಟಿ ತಂದು.
ಹ್ಞೂ ಸಖತ್ ಚೆನ್ನಾಗಿದೆ. ಬುಟ್ಟಿಲಿ ತಗೊಬಂದು ಹ್ಞೂ
ಗುಡ್ ಭಯ.
ನೋಡ್ತಾ ಇದ್ರೆ ನಾನ್ ವೆಜ್ ಇದ್ದಂಗೆ ಇದೆ, ಬಟ್ ವೆಜ್ಜು.
Veg veg veg.
ಹ್ಞೂ ಓಹೋ, ಏನು ಎಣ್ಣೆ ಪಣ್ಣೆ ಏನೂ ಹಾಕಿಲ್ಲ, ನೀಟಾಗಿ ಎಲ್ಲಿ ರೊಟ್ಟಿ ಅನ್ನಂಗಿದೆ ಹಾಗೆ ಕಿರಣ್ ಇದು.
ರೋಟಿ ಎಲ್ಲ ಚೆನ್ನಾಗಿರುತ್ತಣ್ಣ.
ಹಾಂ ಗಡತ್ತಾಗಿ ತಿನ್ಕೊಂಡು ಹೋಗ್ತಾ ಇದ್ವಿ. ಈ ಜಾಗಕ್ಕೆ ಬಂದರೆ ಯಾವ ಜಾಗ ಅಂತ ಗೊತ್ತಾಯ್ತಿಲ್ಲ. ನೆಕ್ಸ್ಟ್ ಏನಾದರೂ ಬಂದರೆ ನನ್ನ ಸ್ಪೀಟ್ ಗ್ಯಾರಂಟಿಲಿ ಬಂದು ದಾಲ್ ತಿನ್ಕೊಯ್ತೀನಿ.
Only for dal.
Only for dal, one of the best dal ನನ್ನ ಲೈಫಲ್ಲಿ. ಇದು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕಿರೋ ತಿಂತಾ ಇದ್ರೆ ಕ್ರಂಚಿಯಾಗಿ ಆ ಸ್ವಾದ ಏನಂತಿರೋದ.
ಒಗ್ಗರಣೆ ಬೊಮ್ಮ.
ರೈಸ್ ಒಂದು ಜಾಸ್ತಿ ಆಯ್ತು ಅಷ್ಟು ಬಿಟ್ಟರೆ ಇನ್ನೆಲ್ಲ 100, 120, 100 ಅಷ್ಟೇ ರೇಂಜಲ್ಲಿ ಇದ್ದಿದ್ದು.
ಓಕೆ ಪಾಪ.
530 ಏನೋ ತಗೊಂಡ್ರು. ಕಾಲಾಘಾಟ್ ಹತ್ರ ಹೋಯ್ತಾ ಇದೀವಿ. ಆ ಎಲ್ಲ ಲಾರಿಗಳೆಲ್ಲ ಹಿಂಗೆ ನಿಧಾನಕ್ಕೆ ಹೋಯ್ತಾವ್ರ. ಅದೇನು ದೆವ್ವ ಗಿವ್ವ ಐತೋ ಇಲ್ಲ ಏನೋ ಇರ್ಬೇಕಿಲ್ಲಿ. ಸಖತ್ತು ಸಸ್ಪೆನ್ಸ್ ಆಗಿ ಕಾಣಿಸ್ತಾ ಇದೆ ಪ್ರತಿಯೊಂದು.
ಅಂತೂ ಇಂತೂ ನಾವಿವಾಗ ಮಧ್ಯಪ್ರದೇಶಕ್ಕೆ ಬಂದಿದ್ದೀವಿ ಅಣ್ಣ. ನಮ್ಮ ರೈಡ್ನ ಎರಡನೇ ದೇಶ, ಎರಡನೇ ದೇಶ ಅಂತೀನಿ ನೋಡಿ, ದೇಶ ಹೋಗಿ ಹೋಗಿ ಹೋಗಿ.
ಮಧ್ಯಪ್ರದೇಶ ಎರಡನೇ ಸ್ಟೇಟ್. ಜಸ್ಟ್ ಮಧ್ಯಪ್ರದೇಶಕ್ಕೆ ಎಂಟ್ರಿ ಆದ್ವಿ. ಮಹಾರಾಷ್ಟ್ರ ಬಿಟ್ಟು ದಿನಕ್ಕೊಂದು ಸ್ಟೇಟ್ ಹೊಡೆದಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಟಿಪಿಕಲ್ ಗಾಡಿ ಇದು. ಜಿಮ್ಮಿ ಜಿಪ್ಸಿ, ಅಣ್ಣ ತಮ್ಮ ಎರಡು ಒಂದೇ ಸೈಜ್ ಇದಾವಲ್ಲ ಕಿರಣ್? ಸೈಜ್ ಎರಡು ಒಂದೇ
ಇಲ್ಲ, ಇದು ಸ್ವಲ್ಪ ಫಾರ್ಮಲ್ಲು, ಇದು ರೈತ ಅಷ್ಟೇ.
ಅಲ್ವಾ? ಹಾಂ, ಇದೊಂದು ಸ್ವಲ್ಪ ಈಗ ನಾಟಿ ಹೊಸ್ದಾಗಿ ಬಂದಿರೋದು ಈಗ.
ಈ ಸಿಟಿ ಗಿಟಿಗೆ ಬಂದು ವೆಲ್ ಇದಾಗಿರೋ ತರ ತಮ್ಮ.
ಹಾಂ.
ಅವ್ನ್ ಸ್ವಲ್ಪ ಹಳ್ಳಿಲೇ ಇದ್ದು ರಗಡಾಗಿರೋನು.
ಅದೇ ಕಿರಣ್ ಹೇಳೋ ಪ್ರಕಾರ ಇದು ಹಳ್ಳಿಲಿ ಇದ್ದು ಬೆಳೆದವನು, ಇವ್ನು ಸಿಟಿಲಿ ಬೆಳೆದಂಥವನು. ಜಿಮ್ಮಿ ಜಿಪ್ಸಿ ಚೆನ್ನಾಯ್ತು ಅದು ನೋಡಕ್ಕೆ ಮಾತ್ರ. ಅದು ಸಖತ್ ಕುಡಿತಾನ ಅವನು. ಹೆಣ್ಣು ಗುಡ್ಕ, ಹೆಣ್ಣು ಗುಡ್ಕ, ಇವನು ಕುಡ್ಕನೆ.
ಹಾ.
ಹಾಂ, ಕಾಳ ಕುಡಿಯೋದೇ ಬೆಳಗ್ಗೆ ಇದ್ರೆ ಸಂಜೆವರೆಗೂ.
ಕುಡಿಸಿ ಕುಡಿಸಿ ನಾವು ಕುಡಿಬೇಕಾಯ್ತದೆ ಈಗ. ತಲೆ ಕೆಟ್ಟೋಗಿ.
ಕೆಟ್ಟ ಹಂಗಾಗೋಯ್ತೆ. ಆಡ ಮಕ್ಕಳಿಗೆ ಕೆಲಸ ಕೊಟ್ರೆ ಏನಾಗ್ತೇಳಿ?
ಹಿಂಗೆ.
ಇನ್ನೂ ಆಡ ಬುದ್ಧಿ ಹೋಗಿಲ್ಲ ಹುಡುಗಂಗೆ ಪಾಪ, ಕೆಲ್ಸಕ್ಕೆ ತಂದು ಹಾಕವ್ರೆ. ಚೈಲ್ಡ್ ಏನೋ.
ಚಿಕ್ಕ ಮಗು.
ಚೈಲ್ಡ್ ಏನೋ ಅಂತಾರಲ್ಲ ಅದು, child labour.
Child labour.
Child labour. ಪಾಪ ಆಟ ಆಡ್ತೈತೆ ಹುಡುಗ, ಇಲ್ಲಿ ಕೆಲಸ ಮಾಡತ್ತೆ, ಆಟ ಆಡೋ ಬುದ್ಧಿ ಇದೆ. ಏನಪ್ಪ ಪ್ರಪಂಚ. ಏನೇ ಆಗಲಿ ನಮ್ಮ ಜೀವನನ ಅಷ್ಟು ಜನ ನೋಡ್ಕೊಂಡು ಹೊರಗಡೆ ವಾ ಏನು ಚೆನ್ನಾಗಿ ಟ್ರಾವೆಲ್ ಮಾಡ್ಕೊಂಡು ಹೆಂಗವ್ರೆ ಅಂತ ಎಷ್ಟೋ ಜನ ಕನಸು ನಮ್ಮ ಜೀವನ.
ಹೌದು.
ನಾನು ಹೇಳ್ತೀನಿ, ನೀವು ಬದುಕ್ತಿದ್ದೀರಲ್ಲ Karnataka ದಲ್ಲಿ, ಆ ಜೀವನ ಇಲ್ಲಿ ಎಷ್ಟೋ ಜನಗಳ ಕನಸು. ಏನಂತೀರ? ಕನಸು ಎಲ್ಲರದು ಕನಸು. ನೀವು ಅಲ್ಲಿ ಕೂತ್ಕೊಂಡು ನಮ್ಮ ವಿಡಿಯೋ ನೋಡ್ತಿದ್ದೀರಲ್ಲ ನೀವು, ನಿಮ್ಮದು ಇಲ್ಲಿರೋ ಜನಗಳದ್ದು ಎಷ್ಟೋ ಜನಗಳ ಕನಸು. ಟ್ರಸ್ಟ್ ಮೀ, ನನಗೆ ಇದು ಜಾಗದಲ್ಲಿ ಇದು ತುಂಬ ಫೀಲ್ ಆಯಿತು. ರೋಡ್ ಉದ್ದಕ್ಕೂ ತುಂಬ ಫೀಲ್ ಆಯಿತು. You are in a best place, secured place. ಇಲ್ಲೆಲ್ಲ ಏನು ವಾರ್ ಅಟ್ಯಾಕ್ಸು ಅವು ಇವು ಎಂತೆಂಥದ್ದು ಅಟ್ಯಾಕ್ಗಳ, ಆಮೇಲೆ ದುಡಿಯೋಕ್ಕೆ ಜಾಗನೇ ಇಲ್ಲ, ಅವಕಾಶನೇ ಇಲ್ಲ. ನಮ್ಮ ಕೆಳಗೆ ಅಷ್ಟೊಂದೇನು ಅಟ್ಯಾಕೇ ಆಗಿಲ್ಲ ಕಿರಣ್. ನಮ್ಗೆ ಹಂಗೆ ನೋಡೋಕೆ ಹೋದರೆ
ಇಲ್ಲ ಅಣ್ಣ, ಇಲ್ಲ.
ಸೌತಲ್ಲೆಲ್ಲ ಅಟ್ಯಾಕ್ಸೇ ಆಗಿಲ್ಲ ನಮ್ಮ ಮೇಲೆ.
ನಾವು ಆರಾಮಾಗಿದ್ದೀವಿ.
ಆರಾಮಾಗಿದ್ದೀವಿ. ಅಂದರೆ ಅಟ್ಯಾಕ್ಸ್ ಅಂದರೆ ಈಗ ಅದೇ ಹೊರಗಡೆಯಿಂದ ಬಂದವ್ರೆ ಅಟ್ಯಾಕ್ ಮಾಡ್ತಿರೋದು ನಮಗೆ.
ಹಾ, ಹೌದು ಹೌದು ಹೌದು
ಅದೇ ಅಟ್ಯಾಕ್ ಆಯ್ತಿರೋದು ಈಗ. ಹ್ಞೂ, ಇಲ್ಲಿ ದಬ್ಬಾಳಿಸ್ಕೊಂಡು ಬಂದು ನಮ್ಮನ್ನಲ್ಲಿ ದಬಾಯಿಸ್ತವ್ರು ಅವರು ಅಲ್ವಾ?
ಹೌದು.
ಇಲ್ಲಿ ದಬ್ಬಾಳಿಕೆಗೆ ಒಳಗಾದವರು ಬಂದು ಅಲ್ಲಿ ನಮ್ಮನ್ನು ದಬ್ಬಾಯಿಕ.
ಅಲ್ಲಿ ಬಂದು ಅವ್ರು ಮಾಡ್ತಾರೆ.
ನಾವು ತುಂಬ ಒಳ್ಳೆ ಜನ ಅಂತ ಗೊತ್ತಾಗ್ಬಿಟ್ಟಿದೆ ಅವರಿಗೆ ಎಲ್ಲರಿಗೂ, ನಮ್ಮ ಕಡೆಯವರೆಲ್ಲ.
ಹಿಂಗೆ
ಹಿಂಗೆ ಓಪನ್ ಇಲ್ಲೇ ಹೊರಗಡೆ ನಿಲ್ಸ್ಕೋಬೇಕು ನಿಲ್ಸೋದಾದ್ರೆ.
ಡೇಂಜರ್ ಅಂತ.
ಡೇಂಜರು ಅಂದರೆ ಈ ಜಾಗದಲ್ಲಿ ಎಂಥ ಡೇಂಜರ್ ಅನ್ಸಲ್ಲ ಅನ್ಸುತ್ತೆ. ಹೋಟ್ಲ್ ಇರ್ತಾವಲ್ಲ, ಊಟ ತಿಂಡಿ ಎಲ್ಲ ಇರ್ತವೆ, ಉಳಿಸ್ಕೊಳ್ಳೋಣ.
ಡೈಲಿ ಬರ್ತಾ ಇರ್ತಾರಲ್ವಾ,
ಊಟನೂ ಇದೆ, ಎಲ್ಲನೂ ಇದೆ.
ಎಲ್ಲನೂ ಇದೆ ಅಂತ.
ಭಾರಿ ಐತಾ?
Sorry, I didn't get that. Please say that.
ನಿನಗೆ ಗೊತ್ತಾಗಲ್ಲ ಬಿಡವ ನಿನಗೆ.
ಏನಂದವ?
ಈಗಿನ ಕಾಲ ಹುಡುಗರು ಬಾಯಿಲೆ ಮಾತಾಡೋದ್ ಬಿಟ್ಟು ಬಾಳ ದಿವಸ ಆತ್ ಬಿಡ. ಅವು ಮಾತಾಡಿದ ಅವಕ ತಿಳಿಯಂಗಲ್ಲ, ನಮಗೆಲ್ ತಿಳಿಬೇಕು ಬಾ.
ಸಾಕಲ್ವಾ?
ಗೊತ್ತಲ್ಲ ಸರ್. ಹ್ಞೂ ಸಾಕು. ನಾವು ಇಲ್ಲಿ ಜೀವನ ಮಾಡ್ಬೇಕಾ?
ಇಲ್ಲಿ ಮಲಗಿ ಬೆಳಗ್ಗೆ ಎದ್ದು ಆಲ್ರೆಡಿ 10 ಗಂಟೆ ಆಗೋದು.
ಬೆಳಗ್ಗೆ ಎದ್ದು 6 ಗಂಟೆಗೆ. ಹಾಂ ಅದೇ ಬೆಳಗ್ಗೆ 6 ಗಂಟೆಗೆ ಹೋಗೋಣ.
ಮಲಗೋದೇ ಬೆಳಿಗ್ಗೆ ಎದ್ದು ಹೊರಡೋದು.
ಇಲ್ಲೇನು ಸಂಸಾರ ಮಾಡ್ಬೇಕಾ ಇಲ್ಲ ನಾವು. ಹಾಂ ಸರಿ, ಒಟ್ಟಿನಲ್ಲಿ ಇಲ್ಲೇ ತಗೊಂಡು ರೂಮ್ನ ಇವ್ರ ಹತ್ರನೇ ಒಂದು ಇಲ್ಲೇ ಉಳ್ಕೊಬಿಡ್ತೀವಿ ಅತ್ಲ ಬೆಳಗ್ಗೆ 6 ಗಂಟೆಗೆ ಎದ್ದು.
ಸಾಕು. ಇದೇನಿದು?
ಈ ಕ್ಯಾಯಿ ಓ ಹಾಲು ಹಾಲು ಈ ಥರ ಅಂದರೆ ಕೆನೆ ಥರ ಏನೋ ಏನೋ ಬೇರೆ ಟೈಪು.
ದೂದ ದೂದ ಹಾಲು ಈ ತರ ಹಾಕ್ತಾರಾ? ಕಿತ್ನಾಕಾಯೆ? 40 ರೂಪಾಯಿ.
40 ರೂಪಾಯಿ ಹಾಲು ಕುಡಿಯೋದು. ಆಲ್ಕೋಹಾಲ್ ಬದಲು ಹಾಲು ಕುಡಿಬೋದಲ್ಲ ಇವತ್ತು. ಹಾಂ
ಹಣ ಇಲ್ಲ, ಹಾಲು ಬೇಡ.
ಈಟು.
ಓ, ಈಟಲ್ಲ ಬೇದಿ.
ಓ ಅದಾದ್ರೆ ನನಗೆ ಖುಷಿ. ಏನು ಒಳ್ಳೆ ಮೀನು ಒಣಗಾಕ್ದಂಗೆ ಒಣಗಾಕವ್ರೆ ಬೋಂಡಗಳು. ಇಷ್ಟು ನೋಡಿ ನಮ್ಮ ಕೈ ಎಷ್ಟು ಉದ್ದನೇವೆ.
ಹಾಂ, ಹಪ್ಪಳ ಇದು. ಓಹ್, ಚಿತ್ರಾನ್ನ ಇದು, ಪೋವ, ಏನೇನೋ ಇದು. ಹೊಸ ಹೊಸ ಟ್ರೈ ಮಾಡ್ಬೇಕು ಊಟ. ಭಾರಿ ಎಕ್ಸೈಟ್ಮೆಂಟ್ ಆಗ್ತಾಯಿದೆ. ಇದೇನಿದು? ಎಂಥದ್ದು ದಪ್ಪ ವಡೆ ಏನೇನೋ ಇಟ್ಟವ್ರಪ್ಪ, ನೋಡೋಣ. ಮಾತ್ರ ನೋಡಕ್ಕೆ ಹೆಂಗೆ ಕಾಣುತ್ತಲ್ವ ನಮ್ಮ ಕಾಳ ಕುಡ್ಕನ, ಸಕ್ಕತ್ತಾಗೈತೆ ಮಾತ್ರ ನೋಡಕ್ಕೆ. ಒಂಥರ ಏನೋ ಡೆಸರ್ಟ್ ವೆಹಿಕಲ್ ನೋಡ್ದಂಗೆ. ಇದ್ರ ಮೇಲೆ ಒಂದು ಕ್ಯಾರಿಯರು ಮತ್ತೆ ಒಂದು ಏಣಿ ಸೈಡಲ್ಲಿ ಬರುತ್ತಲ್ಲ, ಅದೊಂದು ಬಂದುಬಿಟ್ರೆ ಮಾತ್ರ ಹೇಳ್ತೀರ್ದು ಹಂಗೈತೆ. ಊಟಕ್ಕೆ ಬಂದ್ವಿ ಇವತ್ತು ನೈಟು. ನೆಮ್ಮದಿಯಾಗಿ ಒಂದೊಂದು ಬದುಕಿದ್ರೆ ನೆಮ್ಮದಿಯಾಗಿ ಬದುಕಬೇಕು ಅಂತಾರಲ್ಲ ಕಿರಣ್, ಇದೆ. ಘಮ ಘಮ ಅಂತ ಇದೆ ಆಲೂ ಪರೋಟ. ಮೊಸರು ಕೊಟ್ಟವ್ರೆ, ನನಗೂ ಹೊಟ್ಟೆ ಉರಿತಾಯ್ತು.
ಆಮೇಲೆ
ಕಿರಣ್ ಕುಡ್ದಿಲ್ಲ, ಸುಸ್ತಾಗಿರೋದಕ್ಕೆ ಕಾಣ್ತಾ ಇರೋದು. ಡ್ರಿಂಕ್ಸ್ ಮಾಡೋರೆ ಅಂತ ಅನ್ಕೊಬಿಡಿ ದಯವಿಟ್ಟು.
ಅಯ್ಯೋ
ಆಮೇಲೆ ಕಾರ್ ಬಗ್ಗೆ ಅಪ್ರಿಸಿಯೇಷನ್ ಪಡ್ತಾರೆ. 15 ಲಕ್ಷ ಕೊಟ್ಟಿರೋದಕ್ಕೆ ನನಗೆ ರಿಗ್ರೆಟೇ ಇಲ್ಲ, ತುಂಬ ಖುಷಿಯಾಗಿದ್ದೀನಿ, ಹ್ಯಾಪಿ ಆಗಿದ್ದೀನಿ ಅಂತ ಹೇಳ್ತಾವ್ರೆ. ಸುಸ್ತಾಗಿರೋದ್ರಿಂದ ಅವರು ಕುಡ್ದವ್ರಂಗೆ ಕಾಣಿಸ್ತವ್ರೆ ಅಷ್ಟೇ.
ನಿಜ ಹಂಗೆ ಅನ್ಕೊಬಿಟ್ಟಾರ ಆಮೇಲೆ.
ಹಂಗೆ ಅನ್ಕೊಬಿಟ್ಟವ್ರೆ. ಎಲ್ಲರೂ ಹಂಗೆ ಅನ್ಕೊಂಡಿರ್ತಾರೆ, ಸುಸ್ತಾಗಿರೋದಕ್ಕೆ ಕಾಣಿಸ್ತವ್ರೆ ಅಷ್ಟೇ.
ನಂದು ಏನ್ ಗೊತ್ತಾ, ಕಣ್ಣು ಇದು ಯಾವಾಗ್ಲೂ ಇದಾಗುತ್ತೆ.
ಹಾಂ, ಅದೇ,
ಹಂಗೇನಾರ ನಾನು ಮಾಡಿದ್ರು ಅವೆಲ್ಲ ವಿಡಿಯೋದಲ್ಲಿ ಅವೆಲ್ಲ ತೋರ್ಸಲ್ಲ ನಾನು.
ಹೌದೌದು, ಆ ಥರ ಮಾಡಿಲ್ಲ ಏನು.
ಅದನ್ನ ನಾನು ಏನ್ ಮಾಡ
ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ನೋಡಿ, ನಾನು ಹೆಂಗೆ ಆಕ್ಟಿವ್ ಆಗಿದ್ದೀನಿ. ಏನೋ ಕುಡ್ದಿದ್ದೀನಾ? ಇಲ್ಲ.
ಪೀಸ್
ಇದ್ರ ಮೇಲೆ ಒಂದು ಕುಡ್ದವ್ರೆ ಅಂತಲೇ ಕಮೆಂಟ್ ಮಾಡೋದು ಪರವಾಗಿಲ್ಲ, ತೊಂದರೆ ಇಲ್ಲ.
ಅಂದ್ರೆ ತಥಾಸ್ತು.
ಸತಾಸ್ತು, ಏನು ಮಾಡೋಕ್ಕಾಗಲ್ಲ.
ಸಂಘಕ್ಕೆ ನಾವು ಸ್ವಾಗತ ಕೊಡ್ತಾ ಇದೀವಿ ಅಷ್ಟೇ.
ಆಮೇಲೆ ಹೆಂಗೋ ನೋಡಿ, ಕಾರ್ ಇರೋದಕ್ಕೆ ಕಿರಣ್ದು ನಾವು ರೂಮ್ ಬುಕ್ ಮಾಡಿದ್ರು ಲಗೇಜ್ ತಗೊಂಬಂದು ಇಲ್ಲೇ ಕೂಡ ಹಾಕ್ಬಿಟ್ಟು ಲಾಕ್ ಮಾಡ್ತಾ ಇದೀವಿ. ಹಂಗನ್ಬಿಟ್ಟು ಓವರ್ ಥಿಂಕಿಂಗ್ ಅಂತಲ್ಲ, ರೂಮ್ ಬುಕ್ ಮಾಡಿದ್ರು ಬೀಗನೇ ಕೊಟ್ಟಿಲ್ಲ ಅವ್ರು ನಮಗೆ.
ಈಗನೇ ಇಲ್ಲ ಅಲ್ಲಿ ಕೇಳಿದ್ರೆ ಹೇಳ್ತಾರೆ ನಮ್ಮ ಜಿಮ್ಮೆದಾರಿ ನಡ್ರಿ
ಬೀಗನೇ ಇಲ್ದಿರೋ ಅಂತ ರೂಮ್ ಅದು. ಹಂಗೆ ನಮ್ಮ ಜಿಮ್ಮದಾರ ಅಲ್ಲಿ ಒತ್ಕೋದ್ಮೇಲೆ ಒಂದು ಇಟ್ಕೋಬೇಕು, ಗಂಟೆ ಇಟ್ಕೊಂಡು ಅಲಾಡ್ಬೇಕು ಅಂದ ಲ್ಯಾಪ್ಟಾಪ್ ಇವೆಲ್ಲ.
ಹೇಳ್ಕೋಬೇಕು. ಈಗ ಕೆಲವು ನಾನು ಬೈಕಲ್ಲೆಲ್ಲ ಬಂದಾಗ ಅದೊಂದಿತ್ತು, ಪಾರ್ಕಿಂಗ್ ಇದೆಯಾ ಅಂತಂದ್ರೆ ಇಲ್ಲ ರೋಡ್ ಹತ್ರ ನಿಲ್ಸ್ಬೇಕು ಅನ್ನೋರು.
ಹಾಂ ಹಾಂ
ರೋಡ್ ಹತ್ರ ಹೆಂಗೆ ನಾವು ಹೆಂಗೆ ನಿಲ್ಸೋದು ಅಂತಂದ್ರೆ CCTV ಇದೆ ನಮ್ಮ ಹತ್ರ, ಏನ್ ತಲೆ ಕೆಡ್ಸ್ಕೊಬಿಡಿ ನಿಲ್ಸೋಗಿ ಅನ್ನೋರು.
ಹಾಂ ಹ್ಞೂ
ನಾನ್ ಕೇಳ್ತಾ ಇದ್ದಿದ್ದು ಇದೇ ಪ್ರಶ್ನೆ ಅಲ್ಲ, ನಾನು ಯಾವ್ದೋ ಊರಿಂದ ಎಲ್ಲಿಗೋ ಬಂದಿದ್ದೀನಿ, ನಾ ಎಲ್ಲಿಗೋ ಹೋಗ್ಬೇಕಿರೋನು, ನಾನು ಇದನ್ನ ಗಾಡಿ ಕದ್ಕೊಂಡು ಹೊಂಟೋದ್ರೆ ಆ CCTV footage ಇಟ್ಕೊಂಡು ಏನ್ ಮಾಡ್ಲಿ ನಾನು?
ಹಾಂ ಹಾಂ ನಾನಿಲ್ಲಿ ಫುಟೇಜ್ ಕೊಡುತ್ತಾ?
ಫುಟೇಜ್ ನೋಡ್ಕೊಂಡು ನನ್ನ ಬೈಕು ಅಂತ ನೋಡ್ಲ ನಾನು? ನನಗ್ ಬೇಕಾಗಿರೋ ನನ್ನ ಬೈಕಿಗೆ ಸೇಫ್ಟಿ ಹಂಗೆ.
ಮತ್ತೆ ಅಷ್ಟೇ. ಬನ್ನಿ ಹೋಗಿ ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ 6 ಗಂಟೆಗೆ ಎದ್ದೋಗೋಣ. ಇವತ್ತಿಗೆ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮತ್ತೆ ಸಿಗೋಣ ಮೂರನೇ ದಿನದ ಲಾಗ್ ಒಂದಿಗೆ ನಾಳೆ ದಿನ.
ಎಸ್, Karnataka.
ಓಕೆ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ Karnataka ಮಾತೆ.